ಯೂಟ್ಯೂಬ್ ಒಂದು ವಿಷಯ ಹೇಳೋದೇನಂತಂದ್ರೆ, ಈ ವರ್ಷ ಯಕ್ಸಂಬಾ ಬೀರ್ ದೇವರ ಜಾತ್ರೆಗೆ ನಮ್ಮ ತೊರವಿ ಮಹಾಲಕ್ಷ್ಮಿ ಗಾಯನ ಸಂಘದ ಲಕ್ಕಪ್ಪಣ್ಣ ಬುಳ್ಳಪ್ಪ ಸರ್ ಬರ್ತಾರ, ಅದ್ದೂರವಾಗಿ ಕಾರ್ಯಕ್ರಮ ಮಾಡ್ತಾರ.
ಬರೋದು
ಬರೇ ಯೂಟ್ಯೂಬ್ದಾಗ ಹೆಂಗ್ ಸಕ್ಸಸ್ ಕಾರ್ಯಕ್ರಮ ಮಾಡ್ತೀವಿ ಅನ್ನುವಂಥದ್ದು ನಾವು ವಿಠ್ಠಲ್ ಬೀರ್ ದೇವರ ಯಕ್ಸಂಬಾ ಕಾರ್ಯಕ್ರಮದಾಗ ಅದೊಂದು ವಿಜೃಂಭಣೆ ಮಾಡ್ತೀವಿ ಕಾರ್ಯಕ್ರಮ ಸರ್.
ಅದೊಂದು ಅಲ್ಲಿ ನಿಮ್ ಕಾರ್ಯಕ್ರಮ ಫೇಲ್ ಆಗಕ್ ಸಾಧ್ಯ ಇಲ್ಲ ರೀ. ಯಾಕಂತರ ಆ ದೇವ್ರನ್ನ ಹೊಲ್ಸ್ಕೊಂಡ್ ಬಿಟ್ಟಾರ್ರಿ ಇವ್ರ ಆಲ್ರೆಡಿ ರೀ.
ನ್ಯಾಗ ಕೂತದಲ್ಲೋ ಸತ್ಯವೆಂಬ ಗುಣ ಆ ಆ ಬಿಕ್ಕಿ ಬಿಕ್ಕಿ ಅಳತದ ನೋಡಿ ಇವನ ಭಾವನಾ. ಬರತಿನಂದ್ರ ಮ್ಯಾಲ ನೀ ತಾಳತೀದಿ ಮೌನ, ಆ ಭರತಿನಂದ್ರ ಮ್ಯಾಲ ನೀ ತಾಳತೀದಿ ಮೌನ. ಅರ್ಥ ಮಾಡದೆ ನಿನ್ನ ಜೀವನ, ಆ ಅರ್ಥ ಮಾಡದೆ ಇದೇ ಜೀವನ.
ಎಲ್ಲೋ ಒಂದ್ ಕಡೆ ಇವತ್ತ ಅವತ್ ನಾವು ಹಾಡ್ಕಿ ಬಂದ್ ಮಾಡಿದಕ್ಕ ಒಂದ್ ಸ್ವಲ್ಪ ಇದನ್ನ ಅನ್ಸ್ತದಲ್ರಿ. ಅಂದ್ರ ಏನೋ ಇಲ್ಲದವ್ರೆಲ್ಲ ಇವತ್ತು ಬೆಳೆದ ಮ್ಯಾಲಕ್ ಬರ್ಲತ್ತಾರೆ. ಬಟ್ ಎಲ್ಲಾ ಇದ್ರ ಅವ್ರು ಒಂದ್ಸಲ ಹಿಂತಿರುಗಿ ನೋಡಿದಾಗ ಗೊತ್ತಾಗ್ತದ್ರಿ ನಾವ್ ಯಾಕ್ ಬಿಟ್ಟು ಅನ್ನೋ ಲೆಕ್ಕಕ್ಕೆ ಒಂದ್ಸಲ ಅನ್ಸ್ತದಲ್ರಿ.
ಅದು ಊರಾಗ ಒಂದ್ಸಲ ಕಾರ್ಯಕ್ರಮ ಇತ್ರಿ.
ಹಾ ಹಾ ರೀ.
ಅವ ಇವ ಶಿವ್ರಿ ಲಕ್ಕಪ್ಪರ ಅಣ್ಣನ ಮಗ, ನಮ್ಮ ಅಣ್ಣ ಜವಳ ಆಡ್ತಿದ್ದಲ್ರಿ ಲಿಂಗೈಕ ಅಲ್ರಿ.
ಹ್ಮ್ ಹ್ಮ್ ಹಾ ಹಾ ರೀ. ಹಾ ಹಾ
ಅವ ಇವ ಇಬ್ರು ಪೈಪೋಟಿ ಮಾಡ್ಯಾರ ನಮಗ್, ನಾವ್ ಹಾಡ್ತೀವಿ ಅಂತೇಳಿ ಲಕ್ಕಪ್ಪ ನಾವು ಪರ್ಸು ಕರ್ಕೊಂಡು ಹೋದ್ವಿ, ಇವ್ರು ಹಚ್ಚಿದಾರಿ.
ಹಾ
ಆ ಹಾಲ್ ಹನುಮಂತ ಮಾಸ್ತರ್ ಜೋಡಿ ಕಾರ್ಯಕ್ರಮ ಇಟ್ಟಿದ್ರಿ.
ಹಾ ಹಾ ಹನುಮಂತ್ ಮಾಸ್ತರ್.
ಅಲ್ಲಿ ಅನಾಗವಾಗಿ ಕಾರ್ಯಕ್ರಮ ಕೊಟ್ಬಿಟ್ರಿ. ಭಾಳ ಗರ್ಭ ಅಂತ ಕಾರ್ಯಕ್ರಮ ಆಗಿ ಹೋಯ್ತು. ಡಿಫ್ರೆಂಟ್ ಏನಿಲ್ರಿ, ಎಲ್ಲ ಅದೇ ಇದ್ರಿ.
ಹಾ ರೀ.
ನಮ್ಮಲ್ಲಿ ಇಬ್ಬರಲ್ಲಿ ಒಂದು ಕಲೆ ಅದ್ರಿ. ಅವನಲ್ಲಿ ರಾಗ ಸಂಯೋಜನೆಗಳು ಮಾಡೋದು, ಇದಕ್ಕೆ ಹೆಂಗೆ ಯಾವ ರಾಗ ಹಾಕ್ಬೇಕು, ಇದಕ್ಕೆ ಯಾವ ಸಾಹಿತ್ಯ ದಾಟಿ ಹಾಕ್ಬೇಕು ಅನ್ನೋ ಅವ ವಿಚಾರ, ಅವನ ವಿಚಾರ. ನಾ ಇದಕ್ಕೆ ಅದಕ್ಕೆ ಏನು ವಿಷಯಗಳು ಬರ್ತಾವ ಅದನ್ನ ಜೋಡಿಸುವಂತ ನನ್ನಲ್ಲಿ ನನ್ನಲ್ಲಿ ಒಂದು ವಿಷಯ ಸಂಗ್ರಹ, ಅವನಲ್ಲಿ ರಾಗದ ಸಂಗ್ರಹ.
ಹಾ ಹಾ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಆ ಕಲಾ ಎಲ್ಲಿ ಹುಟ್ಟಿದ ಅಂತ ಕೇಳಿದ ತಕ್ಷಣ ಮೊದಲಿಗೆ ನೆನಪಿಗೆ ಬರೋದು ವಿಜಯಪುರ ಜಿಲ್ಲೆಯ ತರವಿ ಗ್ರಾಮ. ತರವಿ ಗ್ರಾಮ ಯಾಕೆ ನೆನಪಿಗೆ ಬರ್ತದ ಅಂತಂದ್ರ ಈಗ ಸಾಕಷ್ಟು ಕಲಾವಿದರು ಸಾಕಷ್ಟು ಒಂದು ತಾಳ್ಮೆಟದೊಳಗ ಸದ್ದು ಮಾಡ್ತಿದ್ದಾರೆ. ಅಂದ್ರೆ ಇತ್ತೀಚೆಗೆ ಅಷ್ಟೇ. ಬಟ್ ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಈ ತಾಳ್ಮೆಟ್ ಹಿಂಗ ನಡಿಬೇಕು, ನಾವ್ ಹಿಂಗ ಬಾರಿಸ್ಬೇಕು ಅನ್ನುವಂಥದ್ದು ತೋರಿಸಿ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಗ್ರಾಮ ಇದ್ರ ಅದು ತೊರವಿ ಗ್ರಾಮ. ತರವಿ ಗ್ರಾಮದಾಗ ಮುಖ್ಯವಾದ ವ್ಯಕ್ತಿಗಳ ತೋರ್ಸ್ಕೊಟ್ಟಿರೋರು ಯಾರು ಅಂತ ಕೇಳಿದ್ರ ತರವಿ ಲಕ್ಕಪ್ಪ ಮಾಸ್ತರ ಮತ್ತ ಬುಳ್ಳನ್ ಮಾಸ್ತರ್ನ ಸಂಘ. ಯಾಕಂದ್ರ ಅಷ್ಟ ತಾಳ್ಮೆಟದೊಳಗ ಘತ್ತ ಗಾಂಭೀರ್ಯನ ಹಿಡಿದು ಮೆರೆದಿರ್ತಕ್ಕಂತ ಮ್ಯಾಳದವ್ರ ಜೊತೆ ನಾವ್ ಇವತ್ತು ಒಂದು ಸಣ್ಣ ಸಂದರ್ಶನ ಮಾಡ್ಬೇಕಂತ ಹೇಳಿ ಬಂದಿದ್ದೆವು. ಯಾಕೆ ಸಂದರ್ಶನ ಮಾಡ್ಬೇಕು ಅಂತ ಕೇಳಿದ್ರ ಆ ಮೊದಲ ಯಾರ್ಯಾರು ಇವತ್ತು ಹಾಡ್ ಬರ್ದಾರ, ಯಾರ್ಯಾರು ಸಾಹಿತ್ಯ ಬರ್ದಾರಲ್ಲ, ಅವರೆಲ್ಲ ಬರ್ದಿರೋದು ಬಹಳ ಅಂತಂದ್ರ ಎಲ್ಲಿಂದ ಹಿಡ್ಕೊಂಡ ಅಂತ ಕೇಳಿದ್ರ ಈ ಅತನಿ ಹಿಡ್ಕೊಂಡು ಈ ಕಡೆ ಏನ ನಾವು ಬೀರ್ ದೇವ್ರ ಅಮೋಕ್ಷದ ಏನೇನ್ ಪವಾಡ ಮಾಡಿದಾನೋ ಅಂತದನ್ನ ಹಾಡನ್ನ ಸಾಹಿತ್ಯ ಮಾಡಿ ಬರ್ದಾರ. ಬಟ್ ಈ ಕಲಾವಿದ್ರು ಹೆಂಗಂತ ಕೇಳಿದ್ರ ವಿಠ್ಠಲ ಬೀರ ದೇವ್ರ ಅಂದ್ರ ಲಿಂಗವನ್ನು ಮಾಡಿ ಬೀರ ದೇವ್ರನ್ನ ಆ ವಿಠ್ಠಲ ದೇವ್ರ ಕರ್ಕೊಂಡು ಹೋಗ್ಬೇಕಾರ ಮೇಲ್ನಾಡಕ್ ಹೋದಲ್ಲ, ಅಲ್ಲಿ ಆ ಮೇಲ್ನಾಡಕ್ ಹೋಗಿ ವಿಠ್ಠಲ ಬೀರ ದೇವ್ರ ಶಮನಾಮೀರ್ ಮಾಸಾಪ್ತಿ ಅಂತ ಏನೇನು ಪವಾಡ ಮಾಡಿದ ಅನ್ನುವಂಥದ್ದು ಕೂಡ ಚರಿತ್ರೆಗಳನ್ನ ಮೇಲ್ನಾಡುವವರಿಗೆ ಸಾಹಿತ್ಯ ಬರ್ದಿರ್ತಕ್ಕಂಥ ಯಾರಾದ್ರೂ ಈ ಭಾಗದ ಕಲಾವಿದರು ಇದ್ರೆ ಅದು ತರ್ವಿ ಗ್ರಾಮದ ಕಲಾವಿದರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಬಟ್ ಯಾಕಂತ ಕೇಳಿದ್ರ ಅಂತ ಕಲಾವಿದರು ನಡು ಒಂದ್ ಕೆಲವೊಂದು ಏನೋ ಸಮಸ್ಯೆಯಿಂದ ಅವ್ರ ಮ್ಯಾಲ ಒಂದ್ ಸ್ವಲ್ಪ ದಿವ್ಸ ಬಂದ್ ಆಗಿರೋದ್ರಿಂದ ಆ ಅಷ್ಟೊಂದು ಎಲ್ಲಿ ಅವ್ರು ತಿರುಗಾಡಿ ಹಾಡಿಲ್ಲ. ಬಟ್ ಅವ್ರು ಹಾಡೋದು ಬಿಟ್ಟರು ಕೂಡ ಅವ್ರ ಹೆಸರು ಮಾತ್ರ ಯಾವತ್ತೂ ಅಡಗಿಲ್ಲ. ಆ, ಅದೇ ಘಟ್ಟದೊಳಗೆ ಇನ್ನೂ ಕೂಡ ಈಗ ಸದ್ಯ ಒಂದ್ ಹದಿನೈದು ಇಪ್ಪತ್ತು ಭಂಡಾರ ಹಾಡ್ಯಾರ ಈಗ ಸದ್ಯ ಇತ್ತೀಚೆಗಷ್ಟೇ. ಮತ್ತೆ ಮ್ಯಾಳ ಚಾಲು ಆಗ್ಯದ. ದಯವಿಟ್ಟು ಆ ತರ್ವಿ ಗ್ರಾಮದ ಮ್ಯಾಳಿಗೆ ಆದಷ್ಟು ಹೆಚ್ಚು ಜನ ಮತ್ತೆ ಪ್ರೋತ್ಸಾಹ ಕೊಡ್ರಿ ಅಂತ ಹೇಳಿ ಆ ತರ್ವಿ ಲಕ್ಕಪ್ಪ ಮಾಸ್ತರ್ ಅವರ ಮತ್ತ ಅವ್ರ ಮ್ಯಾದವ್ರ ಜೊತೆ ಒಂದು ಸಣ್ಣ ಸಂದರ್ಶನ ಮಾಡಿ ಅವ್ರ ಆಗು ಹೋಗುಗಳ ಬಗ್ಗೆ ಮತ್ತು ಅವ್ರು ಮಾಡಿರ್ತಕ್ಕಂತ ಏನ ನಡುವೆ ಯಾವ್ಯಾವ ರೀತಿ ಮ್ಯಾಳ ಮತ್ ಯಾಕಾಯ್ತು ಏನಾಯ್ತು ಅನ್ನೋಂಥದ್ದು ವಿಷಯಗಳನ್ನ ಅವ್ರ ಜೊತೆ ನಾವು ಚರ್ಚೆ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ ಸರ್, ಆರಾಮದಿರಿ ಎಲ್ಲಾರು?
ಆರಾಮ್ ನೋಡ್ರಿ, ನೀವು ಆರಾಮದ್ರಲ್ರಿ?
ಹಾ, ಆರಾಮದೇವ್ ಸರ್. ಏನ್ ಸರ್ ಮ್ಯಾಲ ಆಟೋಮೆಟಿಕ್ ಆಗಿ ಮತ್ತ ಕಿತ್ತೆದ್ ಬಿಟ್ಟದಲ್ರಿ, ಏನ್ ಯಾವ ರೀತಿ ಅದಕ್ಕೆ ಇದು ಮತ್ತ ಪ್ರಾರಂಭ ಆಗ್ಯದ್ರಿ ಈಗ ಸದ್ಯ ರೀ?
ಏನೋ ಒಂದು ಸ್ವಲ್ಪ ಅಡೆತಡೆಯಿಂದ ಹಿಂದೆ ಒಂದು ಸ್ವಲ್ಪ ಅಡೆತಡೆಯಿಂದ ಬಿಟ್ಟಿದ್ದೀವಿ ರೀ.
ಹಾ ರೀ.
ಮುಂದೆ ಮೊನ್ನೆ ನಮ್ಮ ಸೊನ್ಯಾಳ ಹನುಮಂತರಾಯಗೌಡರು ಲಿಂಗೈಕ್ಯ ಆದ್ರಲ್ಲ, ಆ ಸಮಯದಲ್ಲಿ ನಾವು ನಮ್ಮ ವಕೀಲರು, ನಮ್ಮ ತೊರಿ ಅಮೋಘ ಸಿದ್ದೇಶ್ವರ ಮ್ಯಾಲ ರೇವಣ ಸಿದ್ಧ ಪೂಜಾರಿ ಅವರು, ಲಕ್ಕಣ್ಣ, ನಾವೆಲ್ಲರೂ ಕೂಡ ಹೊಂಟೀವ್ರಿ ಗಾಡ್ಯಾಗ.
ಲೈಂಗಿಕ ಅದ ರೀ.
ಹೋಗ್ತಾ ಇಲ್ಲ ಗೌಡ್ರ ಮೇಲೆ ಒಂದು ಏನಾರು ಸಾಹಿತ್ಯ ಮಾಡೋಣಪ್ಪ, ಸಾಹಿತ್ಯ ಮಾಡಿ ಗೌಡ್ರ ಬಗ್ಗೆ ಒಂದು ಹಾಡೋಣ ಅಂತ ಹೇಳಿ ಆಯ್ತು ಹೇಳಿ ಎಲ್ಲರೂ ಕೂಡ ಗಾಡ್ಯಾಗ ಹೋಗಿ ಬರ್ ಹೋಗುತ್ತಾ ಹಂಗೆ ಸಾಹಿತ್ಯ ಮಾಡ್ಕೊಂಡೇವ್ರಿ. ಸಾಹಿತ್ಯ ಮಾಡ್ಕೊಂಡು ಹೋಗಿ ಅಲ್ಲಿ ಸಾಹಿತ್ಯ ಹಾಡಿದಿವ್ರಿ. ಅದೊಂದು ಸಾಹಿತ್ಯ ಅಲ್ಲಿ ಎಲ್ಲ ಮಂದಿಗೆ ತಲೆ ದೂಕ್ತದ. ಆ ಹಾಡಿಗೆ ಎಲ್ಲರೂ ಹೋಗ್ಕೊಟ್ರು, ಏ ಚಲೋ ಆಗ್ಯದ ಅಂತ. ಮುಂದೆ ಅವತ್ತಲ್ಲೇ ನಮ್ಮ ಸೊನ್ಯಾಳದಾಗ ನಮ್ಮ ಇದು ಸೊನ್ಯಾಳ ಬಿ ಕಾರ್ಯ ಅವ್ರು ಗೌಡ್ರು ಎಲ್ಲ ಸಮಾಧಿ ಆದ ಮೇಡಮ್ ಸಂಕದಾಗ ನಮ್ಮ ಶಿಷ್ಯ ಮಕ್ಕಳಿದ್ರು. ಅವ್ರು ಸರ್ ಎಲ್ಲಿ ತನಕ ಬಂದ್ರಿ, ಹತ್ತು ವರ್ಷ ಆಯ್ತು ಹೊಟ್ಟೆ ಬಂದಿಲ್ಲ, ಬರ್ರಿ ನಮ್ಮ ತೋಟಕ್ಕೆ ಬರ್ರಿ ಜಳಕ ಮಾಡ್ರಿ. ಅವ್ರ ತೋಟಕ್ಕೆ ಹೋಗಿ ಜಳಕ ಗಿಳಕ ಮಾಡ್ಕೊಂಡು ಅಲ್ಲೇ ಅನ್ಸ್ಕೊತ ಅವ್ರ ಮನ್ಯಾಗ ಅದೊಂದು ಹಾಡಿಸಿರಿ ಅವ್ರು. ಅಲ್ಲಿ ಹಾಡಿದ ನಂತರ ಮುಂದೆ ಹಂಗೆ ಊರಿಗೆ ಬಂದೆವು. ಊರಿಗೆ ಬಂದ ನಂತರ ಸೊ ಸೊನ್ಯಾಳದಾಗ ಹಾಡಿದ್ದು ನೋಡಿ ಸಂಘ ಕಾರ್ಯಕ್ರಮ ಕೊಟ್ರು ಲಕ್ಷ್ಮೀದೇವಿ ಜಾತ್ರೆಗೆ.
ಓ ಹಾ, ಅಂದ್ರೆ ಈಗ ನೆಕ್ಸ್ಟ್ ಮತ್ತೆ ಪ್ರಾರಂಭ ಆಗಿದೆ ಸಂಕದಿಂದನ ರೀ?
ಹಾ ಇಲ್ಲಪ್ಪ ನಾವೆಲ್ಲ ಬಿಟ್ಟದೀವು ಬ್ಯಾಡ ಅಂತೇಳಿ ನಾವು ಹತ್ತಿದೀವು.
ಹಾ ರೀ.
ಏ ಇಲ್ರಿ ನೀವೇನು ಹಾಡೋದ್ ಬೇಕಾಗಿಲ್ಲ, ನಮಗ್ ಬಂದು ನಮ್ಮ ಊರಾಗ ಸೊನ್ಯಾಳ ಗೌಡ್ರ ಸಾಹಿತ್ಯ ಒಂದೇ ಹಾಡ್ರಿ ಸಾಕಂತೇಳಿ ರಾಮತೀರ್ಥ ಬೀರು ನಮ್ಮ ಕಾರ್ಯಕ್ರಮ ಕೊಟ್ರು.
ಓ
ಹಿಂಗ ಹೋದಿವ್ರಿ, ಹೋಗಿ ಇರ್ಲಾಳ ತನ ಹೋದಿವಿ, ಹೋಗಿ ಕಾರ್ಯಕ್ರಮ ಕೊಟ್ಟಿವಿ, ಕಾರ್ಯಕ್ರಮ ಯಶಸ್ವಿ ಆಯ್ತು ರೀ. ಮತ್ತೆ ಈ ಸೀಸ್ ಬಿಟ್ಟದೀವಿ. ಮತ್ತೆಲ್ಲ ನಮ್ಮಲ್ಲಿ ಎಲ್ಲ ನಮ್ಮ ಅಣ್ಣವ್ರೊಬ್ರು ಜೋಳ ಕೊಡ್ತಿದ್ರು, ಪರಶುರಾಮ ಪೂಜಾರಿ ಅವರು ಲಿಂಗೈಕ್ಯಾಗಿ ಹೋದ್ರು.
ಇವತ್ತಿಗೆ ವರ್ಷ ಆತ?
ಇವತ್ತು ನಿನ್ನೆಗೆ ಒಂದು ವರ್ಷ ಆಯ್ತು ರೀ.
ನಿನ್ನೆಗೆ ಒಂದು ವರ್ಷ ಆತ.
ಹಾ, ಹತ್ತನೇ ತಾರೀಕು ನಿನ್ನೆ ಒಂದು ವರ್ಷ ಆಯ್ತು. ನಿನ್ನೆ ಪುಣ್ಯಸ್ಮರಣೆ, ಒಂದನೇ ವರ್ಷದ ಪುಣ್ಯಸ್ಮರಣೆ ಆಯ್ತು. ಆ ನಂತರ ಇನ್ನೇನ್ ಮಾಡುದಾಗ ಮಾಡೋದು ಅನ್ನೋದ್ರಾಗ ಇಲ್ಲ ಹಂಗೆ ಹಂಗ ಇದಕ್ಕೆ ಸಾಥಿ ಕೊಟ್ಟವ್ರು ನಮ್ಮ ಕರುಮಡಿ ವಕೀಲರವ್ರು.
ಓಹೋ, ವಕೀಲ್ ಸಾಹೇಬ್ರ.
ಹಾ, ಇವರು ನಮ್ಮ ಶಿಷ್ಯ ಮಕ್ಕಳು.
ಹಾ ಹಾ ರೀ.
ಪೂರ್ವದಲ್ಲಿ ನಮ್ಮ ಮೇಲೆ ಭಾಳ ಅಪೇಕ್ಷೆ ಇಟ್ಟುಳ್ಳವರು. ಆ ಟೈಮ್ದಾಗ ನಾವು ಯಕ್ಸಂಬಾ ಬೆಳಗಾವ್ ಪಳಗ ಆಡೋ, ಇವ್ರು ಬೆಳಗಾವ್ ಕ ಶಿಕ್ಷಣ ಕಲಿಯಾಕಿದ್ರು.
ಹೋ ಹೋ
ಅಲ್ಲಿಂದ ಹಂಗೆ ಪ್ರೇರಣೆ ನಮ್ಮ ಈ ಸಂಗೀತ ನಮ್ಮ ಕಲೆ ನೋಡಿ ನಮ್ಮ ಆ, ಇದನ್ನ ಅದಾರ ಇವ್ರು, ನಮ್ಮ ಅಭಿಮಾನಿಗಳಾದವ್ರು.
ಹಾ ಹಾ ರೀ.
ಅಗದಿ ಸಣ್ಣವ್ರು ಇನ್ನ ಚಡ್ಡಿ ಮೇಲೆ ಇದ್ರು.
ಅಂದ್ರೆ ಫಾಲೋ ಮಾಡ್ತಿರೋದ್ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ರಿ ಜಾಸ್ತಿ.
ಹಾ, ನಮ್ಮ ಪಾಲ ಮಾಡ್ಕೊಂಡು ಇನ್ನ ಚಡ್ಡಿ ಮೇಲೆ ಇದ್ರು ಶಿಕ್ಷಣ ಕಲೆಯಾಗ. ಅಲ್ಲಿಂದ ಬಂದು ಅವರು ಬಂದು ಈ ಸಂಘಕ್ಕೆ ಭಾಗಿಯಾದ್ರು. ಇಲ್ಲ ಇದ್ರ ಏನ್ ಆಗೋಗಳನ್ನೆಲ್ಲ ನಾ ಮಾಡ್ಕೋತೀನಿ ಸುಮ್ಕೊಂಡಿರ್ತೀರಿ ಅಂದ್ರೆ, ಆಯ್ತಪ್ಪ ನೀವೇ ಹೇಳ್ರಿ, ನೀವೇ ಏನ್ ಮಾಡ್ತೀರಿ ಮಾಡಿ ಅಂತ ಹೇಳಿ ಕಾರ್ಯಕ್ರಮ ಮುಗಿಸಿ ಅಲ್ಲಿಂದ ಈಗ ಮತ್ತೆ ಮತ್ತೊಂದು ಹತ್ತು ಹದಿನೈದು ಕಾರ್ಯಕ್ರಮ ಮಾಡಿದೇವ್ರಿ. ಸಂಕ ಮಾಡಿದೆವು, ಆ ನಂತರ ಹಿಟ್ನಾಳಿ ಮಾಡಿದೆವು, ಆ ನಂತರ ಆಲ್ಗೂರು ಮಾಡಿದೇವ್ರಿ, ಆ ನಂತರ ಕೊಟ್ಟಲಗಿ ಮಾಡಿದೆವು, ಆ ನಂತರ ತೆಲ್ಸಂಗ್ ಮಾಡಿದೇವ್ರಿ, ಹಿಂಗೆ ಹೊನವಾಡ ಮಾಡಿದೆವು. ಹಿಂಗೆಲ್ಲ ಕಾರ್ಯಕ್ರಮ ಮತ್ತೆ ಪ್ರಾರಂಭ ಆಗ್ಯಾವ. ಇನ್ನು ಮತ್ತೆ ಒಳ್ಳೆ ರೀತಿಯಿಂದ ಮಾಡೋಣಪ್ಪ, ನಾಲ್ಕು ದಿವಸ ಇರೋವರೆಗೆ ಜೀವನದಾಗ ಏನು ಕಟ್ಕೊಂಡು ಹೋಗೋದಿಲ್ಲ.
ಏನಿಲ್ರಿ,
ಮತ್ತೆ ಇದನ್ನ ಮಾಡ್ಬೇಕಾದ್ರೆ ದೇವ್ರ ಆಶೀರ್ವಾದ, ದೇವ್ರ ಪುಣ್ಯದಿಂದ ಈ ಭಂಡಾರದೊಳಗೆ ಹಂಗೆ ಶಕ್ತಿ ಅದ. ಮತ್ತೆ ಹೊಳ್ಳಿ ಪ್ರಾರಂಭ ಮಾಡ್ಬೇಕಂತೇಳಿ ಮಾಡಿ ಸಿದ್ದವ್ರು
ಒಳ್ಳೆ ಕೆಲಸ ಮಾಡ್ರಿ. ಬಟ್ ಒಂದ್ ವಿಷಯ ಇದ್ರಾಗ ಏನಂತಂದ್ರಿ, ಆ ತೊರವಿ ಗ್ರಾಮ ಅಂದ ತಕ್ಷಣ ಮೊದಲ ನೆನಪಿಗೆ ಬರೋದ್ ನಮಗ್ ಕಲೆ.
ಕಲೆ
ಈ ತರ್ವಿ ಗ್ರಾಮದಾಗ ಏನ್ ಹುಟ್ಟತೈತೋ ಗೊತ್ತಿಲ್ಲ, ಬಟ್ ಕಲೆ ಮಾತ್ರ ಸದಾಕಾಲ ಹುಟ್ಟುತ್ತಾ ಇರ್ತೈತ್ರಿ. ಅದು ಒಂದ್ ಯಾವ ರೀತಿ ಇದು ಪರಂಪರೆಯಿಂದ ನಡ್ಕೊಂಡ್ ಬಂದದ ಅಂತಿನ.
ಇಲ್ಲಿ ಅದು ದೇವರ ಒಂದು ಇದನ್ನ ಒಂದು ಕೃಪೆ ರೀ.
ಹಾ ಹಾ ರೀ.
ಮತ್ತ ಈ ತೊರವಿಗೆ ಇನ್ನೊಂದು ಹೆಸರು ಐತ್ರಿ, ನವರಸ್ಪುರ ಅಂತ ಹೇಳಿ.
ಹಾ ರೀ. ನವರಸ್ಪುರ.
ಹಾ, ನವರಸಗಳನ್ನ ನವರಾಗಗಳನ್ನ ಇಲ್ಲಿ ಮೊದಲ ಪೂರ್ವದಲ್ಲಿ ತೊರವಿಯಲ್ಲಿ ಆ ಆದಿಲ್ ಶಾಹಿನ ಕಾಲ ಹಿಡಿದು ಇಲ್ಲಿ ಸಂಗೀತ ಮಾಲ ಅಂದ್ರೆ ಇಲ್ಲಿ ಸಂಗೀತ ಉತ್ಸವಗಳನ್ನ ಕಾರ್ಯಕ್ರಮ ನಡೀತೈತ್ರಿ ತೊರವಿ ಗ್ರಾಮಕ್ಕೆ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ರೀ. ಓ
ಅವಾಗ ಬಿಜಾಪುರದಿಂದ ಸುರಂಗ ಮಾರ್ಗಗಳದಾವ, ನೆಲ ಮಾರ್ಗಗಳದಾವ. ರಾಜರು ಇಲ್ಲಿ ಬರ್ಬೇಕಾದ್ರೆ ನೆಲ ಮಾರ್ಗದಿಂದ ಬರ್ತಿದ್ರು. ಬಂದ ಕಿರಣ್ ಈ ಸಂಗೀತ ಮಾಲದಾಗ ಎದ್ದು ಕೂತ ಆ ಕಾರ್ಯಕ್ರಮಗಳನ್ನೆಲ್ಲ ವೀಕ್ಷಣೆ ಮಾಡ್ಕೊಂಡು ಹೋಗ್ತಿದ್ರು. ಆದ್ರೆ ಅಥವಾ ನಮ್ಮಲ್ಲಿ ಒಂದು ಇನ್ನೊಂದು ಕ್ಷೇತ್ರದ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ತೊರವಿ ಊರಿನಲ್ಲಿ ಆ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರು ವಾಸಸ್ಥಾನ ತೊರವೆ ರೀ.
ಹಾ ಹಾ. ಅಂದ್ರ ನರಸಿಂಹನ ಅವತಾರ ಲಕ್ಷ್ಮೀ ದೇವಿ.
ಆ ಹಿರಣ್ಯಕಶ್ಯಪನ ಸಂಹಾರ ಮಾಡ್ಲಿಕ್ಕೆ ನರಸಿಂಹ ಅವತಾರ ಧಾರಣ ಮಾಡ್ಕೊಂಡು ಶ್ರೀಮನ್ ನಾರಾಯಣ ವಿಷ್ಣುವಿನೇ ಇಲ್ಲಿ ಬಂದ ಪ್ರಥಮಕ್ಕೆ ವಿಷ್ಣುನು ಸ್ಥಾಪನೆ ಅದ.
ಹಾ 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 ಹಾ. ಹಾ ರೀ.
ವಿಷ್ಣುಂದು ಪುಣ್ಯಕ್ಷೇತ್ರ ಮತ್ತು ಲಕ್ಷ್ಮೀದ ಪುಣ್ಯಕ್ಷೇತ್ರ, ಇಬ್ರು ಸತಿಪತಿಗಳು ಇರ್ತಕ್ಕಂಥ ಕ್ಷೇತ್ರ ಯಾವ್ದಿದ್ರೆ ಏಕೈಕ ಕ್ಷೇತ್ರ ಅಂದ್ರೆ ಈ ವಿಜಯಪುರ ಜಿಲ್ಲೆಯೊಳಗ ತೊರವಿ ಮಹಾಕ್ಷೇತ್ರ.
ತೊರವಿ ಗ್ರಾಮ.
ಹಾ, ಲಕ್ಷ್ಮೀ ನರಸಿಂಹನ ವಾಸಿ ತೊರವಿ ಆಗದ. ಆ ಲಕ್ಷ್ಮೀನೂ ಬೇಡದವ್ರಿಗೆ ಕೊಡಂತ ಸಂಪತ್ತು ದೇವತೆ ಆಕಿನೇ ಅದಾಳ. ಆ ಸಂಪತ್ತಿನ ದೇವತೆ ಪತಿ ಪುರುಷನು ಅವನೇ ಅದಾನ, ವಿಷ್ಣು ಮರ್ ಶ್ರೀಮನ್ ವಿಷ್ಣು ಪರಮಾತ್ಮ.
ಆದ್ರ ಒಂದ್ ವಿಷಯ ಏನ್ರಿ, ಆ ಲಕ್ಕಪ್ಪ ಮಾಸ್ತರ್ ಅವರು ನಡುವ ಕೆಲವೊಂದ್ ದಿವ್ಸ ಬಿಟ್ರಿ, ಹಾಡ್ಕಿ ಬಿಟ್ರಿ, ಬಿಟ್ರುನು ಕೂಡ ಮ್ಯಾಳನ್ ಬಂದ್ ಮಾಡ್ಲಿಲ್ರಿ. ಅದೇ ಹಂಗೆ ಒಂದ್ ವರ್ಷ ಒಂದೂವರೆ ವರ್ಷನ ಶಿವಣ್ಣ ಅವ್ರನ್ನ ಕರ್ಕೊಂಡ್ ನೀವು ಹಾಡ್ಕಿನ ಮುಂದುವರ್ಸ್ಕೊಂಡ್ ಹಂಗೆ ರೀ. ಬಟ್ ಎಲ್ಲೋ ಒಂದ್ ಕಡೆ ಇವತ್ತ ಅವತ್ ನಾವು ಹಾಡ್ಕಿ ಬಂದ್ ಮಾಡಿದಕ್ಕ ಒಂದ್ ಸ್ವಲ್ಪ ಇದನ್ನ ಅನ್ಸ್ತದಲ್ರಿ. ಅಂದ್ರ ಏನೋ ಇಲ್ಲದವ್ರೆಲ್ಲ ಇವತ್ತು ಬೆಳೆದ ಮ್ಯಾಲಕ್ಕೆ ಬರ್ಲತ್ತಾರೆ. ಬಟ್ ಎಲ್ಲಾ ಇದ್ರ ಅವ್ರು ಒಂದ್ಸಲ ಹಿಂತಿರುಗಿ ನೋಡಿದಾಗ ಗೊತ್ತಾಗ್ತದ್ರಿ ನಾವ್ ಯಾಕ್ ಬಿಟ್ಟು ಅನ್ನೋ ಲೆಕ್ಕಕ್ಕೆ ಒಂದ್ಸಲ ಅನ್ಸ್ತದಲ್ರಿ.
ಅದು ಊರಾಗ ಒಂದ್ಸಲ ಕಾರ್ಯಕ್ರಮ ಇತ್ರಿ.
ಹಾ ಹಾ ರೀ.
ಅವ ಇವ ಶಿವ್ರಿ ಲಕ್ಕಾಪುರ ಅಣ್ಣನ ಮಗ, ನಮ್ಮ ಅಣ್ಣ ಜವಳ ಆಡ್ತಿದ್ದಲ್ರಿ ಲಿಂಗೈಕ ಅಲ್ರಿ.
ಹ್ಮ್ ಹ್ಮ್. ಹಾ ಹಾ ರೀ. ಹಾ ಹಾ
ಅವ ಇವ ಇಬ್ರು ಪೈಪೋಟಿ ಮಾಡ್ಯಾರ ನಮಗ್, ನಾವ್ ಹಾಡ್ತೀವಿ ಅಂತೇಳಿ.
ಹಾ.
ಆ ಹಾಡ್ತಾನೆ ಇವ್ರನ್ನೇ ಹಚ್ಚು ನೋಡ್ ನೋಡ್ತೇಳಿ ಇವ್ರನ್ನ ಊರಾಗ ಹಚ್ಚಿ ಇವ ಸರ್ದ್ ಬಿಟ್ಟ.
ಹಾ ರೀ.
ಊರಾಗ ದೇವ್ರ ನಿಂಬರಿಯವ್ರ ಜೋಡಿ ಕಾರ್ಯಕ್ರಮ ಇತ್ತು ಅಂತ ಭಾರಿ ಚಲೋನೆ ಹಾಡ್ದ. ಚಲೋ ಹಾಡ್ನ ಚಲೋ ಹಾಡ್ದನಂತ ಹಂಗೆ ಬಿಟ್ಟಿವಿ ನಾವು. ನಾವು ಪ್ರತಿ ಸಲನೂ ಶ್ರಾವಣ ಮಾಸ ಶ್ರೀಶೈಲ ಹೋಗ್ತಿದ್ದೆವು.
ಹಾ ರೀ.
ಎಲ್ಲರೂ ಕೂಡ ನಾವು ಶ್ರೀಶೈಲ ಹೋದೆವು. ಒಂದು ಎಲ್ಪರಟ್ಟಿ ಬಂಡಾರ ಬತ್ತು ಹೇಳೋರು ಪರಮಾನಂದವಾಡಿ ಹೇಳೋರು ಭೀಮಶೆ ಅದು ಕಾಳಣ್ಣದು.
ಹ್ಮ್ ಹ್ಮ್. ಪರಮಾನಂದವಾಡಿ. ಹಾ ಹಾ.
ಆ ಒಂದು ಮ್ಯಾಳ ಕಳಿಸ್ಕೊಡ್ರಿ ಸರ್, ಯಾವ್ದು ಸುಮ್ಮನೆ ಸಣ್ಣದ ಒಂದು ಐತಿ, ಒಂದು ಸಣ್ಣದ ಆಯ್ತು ನಮ್ಮ ಶಿಷ್ಯ ಮಕ್ಳು ಅಂತೇಳಿ ಲೋಗಾಯ ಹುಡುಗನ್ ಕಳಿಸಿದ್ರು. ಅವ್ರ ಜೋಡಿ ಶಿವನ ಕಳಿಸಿದ್ವಿ ಅಲ್ಲಿ.
ಹಾ.
ಏ ನೀ ಹೋಗಿ ಕರ್ಕೊಂಡು ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಬ ಅಂತೇಳಿ ಅವ ಕಾರ್ಯಕ್ರಮಕ್ಕೆ ಹೋದ. ಏ ಆ ಲಕ್ಕಾಪುರ ಅಣ್ಣನ ಮಗ ಅಂತೇಳಿ ಇವನೊಂದು ಚಂದ ಕಾರ್ಯಕ್ರಮ ಕೊಟ್ರಿ ಅಲ್ಲಿ. ಕುಡಾಣಿ ಅಲ್ಲಿ ಒಂದು ಸಂದ ಚಲೋ ಹಾಡ್ಯಾನ್ರಿ. ಮುಂದೆ ನಾವು ಶ್ರೀಶೈಲದಿಂದ ಹೊಳ್ಳಿ ಬರ್ಕ ಅವ್ರು ಫೋನ್ ಮಾಡ್ರಿ ನಮಗೆ, ಇಲ್ಲ ಲಕ್ಕಪ್ಪಣ್ಣಂದು ಮತ್ತು ನಿಮ್ದು ಭಾಳ ಹಾಡೆ ಕೇಳಿವ್ರಿ ನಾವು, ಮನೆ ಕಳ್ಸಿದ್ರೆ ಶಿವಣ್ಣ ಕರ್ಕೊಂಬರ್ರಿ ನಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ಅಂದ್ರು.
ಹಾ ರೀ.
ಆಯ್ತು ಅಂತೇಳಿ ಶಿವಣ್ಣ ಕರ್ಕೊಂಡು ನಾ ಮತ್ತು ನಮ್ಮ ಅಣ್ಣ ಪರಶು ಇವ ಮನ್ಯಾಗ ಕೂತ್ರಿ ಲಕ್ಕಪ್ಪ, ನಾವು ಪರಶು ಕರ್ಕೊಂಡು ಹೋದ್ವಿ. ಇವ್ರು ಹಚ್ಚಿದೆ ರೀ ಆ ಹಾಲು ಹನುಮಂತ ಮಾಸ್ತರ್ ಜೋಡಿ ಕಾರ್ಯಕ್ರಮ ಇಟ್ಟಿದ್ರಿ.
ಹಾ ಹಾ ಹನುಮಂತ್ ಮಾಸ್ತರ್.
ಅಲ್ಲಿ ಅನಾಗವಾಗಿ ಕಾರ್ಯಕ್ರಮ ಕೊಟ್ಬಿಟ್ರಿ. ಭಾಳ ಅಗ ಗರ್ಭ ಅಂತ ಕಾರ್ಯಕ್ರಮ ಆಗಿ ಹೋಯ್ತು. ಆ ಕಾರ್ಯಕ್ರಮದ ಭಾರಿ ಯಶಸ್ವಿ ಹಾಡ್ರಿ ಶಿವಪ್ಪ ಮತ್ತು ನಮ್ಮ ಅಣ್ಣ ಪರಶುರಾಮ್. ಏನ್ ಹಾಡ್ರಿ ಇವ್ರದೊಂದು ಮ್ಯಾಳ ಅಂತೇಳಿ ಅವ್ರದೊಂದು ಕಾರ್ಡ್ ಮಾಡಿದ್ವಿ. ಇವ ಏನ್ ಸ್ವಲ್ಪ ನಾರಾಜ್ ಮಾಡ್ಕೊಂಡು ಹಿಂದ್ ಸರ್ದ. ಇವನ ಒಂದ್ ಒಂದ್ ದೇಡ್ ವರ್ಷ ಎರಡ್ ವರ್ಷ ಕಾರ್ಯಕ್ರಮ ಕೊಟ್ಟಿವ್ರಿ.
ಹಾ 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 ರೀ.
ಕೊಟ್ಟ ನಂತ್ರನು ಮುಂದೆ ಏನೇನೋ ಒಂದ್ ಸ್ವಲ್ಪ ಅಡಚಣೆ ಬಂದಕ್ಕೆ ಎಲ್ಲಾರು ಬಿಟ್ಬಿಟ್ಟಿವಿ. ಹಿಂಗಾಗಿ ಮತ್ತೆ ಹೊಳ್ಳಿಗೆ ಕಾರ್ಯಕ್ರಮ ಮಾಡಿವ್ರಿ. ಅವ್ರು ಹೋಗ್ಯಾರ ಅಂತೇಳಿ ಅವ್ರ ಮೇಲೆ ಏನಿಲ್ಲ, ಮತ್ತೆ ಅವ್ರಿಬ್ರು ಕಾಕ ಮಗ ಅದಾರ, ಅವ್ರ ಕಾರ್ಯಕ್ರಮ ಚಂದ ಮಾಡ್ಕೊಂಡು ಹೋಗ್ತೇಳಿ ಮತ್ತೆ ಒಂದಿಬ್ರು ಹೊಸ ಹುಡುಗರನ್ನ ಹಾಕೊಂಡು ಕಾರ್ಯಕ್ರಮ ಮಾಡಿದ್ರು.
ಮತ್ತ್
ನಾವು ಇಬ್ರ ಹಳಿ ಮಂದಿ ಈಗ ಮ್ಯಾಳ್ನ್ಯಾಗ, ಇವರೆಲ್ಲ ವಕೀಲರು ಇವರೆಲ್ಲ ಕೂಡಿ ಸಕ್ಟ್ ಮಾಡ್ಕೊಂಡು ಈಗ ಮತ್ತೆ ಯಶಸ್ವಿ ಮಾಡ್ಬೇಕಂತೇಳಿ ನಮ್ಮಲ್ಲೇ ಐತಿ.
ಹಾ ಹಾ ರೀ.
ಆ ದೇವ್ರ ಕಡೆ ಬಿಟ್ಟಿದ್ದೇನೆ ಬೆಳೆಸೋದಕ್ಕೆ.
ಬೆಳಸ್ತಾನ್ರಿ ದೇವ್ರ ಏನಾದ್ರ. ಬಟ್ ಬುಳ್ಳಪ್ಪಣ್ಣ ಅವ್ರು ಬರೆಯುವಂತ ಸಾಹಿತ್ಯಗಳಿಗೆ ಮತ್ರಿ ಇನ್ನಿತರ ಬರೆಯುವಂತ ಸಾಹಿತ್ಯಗಳಿಗೆ ಬಹಳ ವರ್ಷದಿಂದ ಡಿಫ್ರೆಂಟ್ ಅನಸ್ತದಲ್ರಿ.
ಡಿಫ್ರೆಂಟ್ ಏನಿಲ್ರಿ, ಎಲ್ಲ ಅದೇ ಐತ್ರಿ.
ಹಾ ರೀ.
ನಮ್ಮಲ್ಲಿ ಇಬ್ಬರಲ್ಲಿ ಒಂದು ಕಲೆ ಅದ್ರಿ. ಅವನಲ್ಲಿ ರಾಗ ಸಂಯೋಜನೆಗಳು ಮಾಡೋದು, ಇದಕ್ಕೆ ಹೆಂಗೆ ಯಾವ ರಾಗ ಹಾಕ್ಬೇಕು, ಇದಕ್ಕೆ ಯಾವ ಸಾಹಿತ್ಯ ದಾಟಿ ಹಾಕ್ಬೇಕು ಅನ್ನೋ ಅವ ವಿಚಾರ, ಅವನ ವಿಚಾರ. ನಾ ಇದಕ್ಕೆ ಅದಕ್ಕೆ ಏನು ವಿಷಯಗಳು ಬರ್ತಾವ ಅದನ್ನ ಜೋಡಿಸುವಂತ ನನ್ನಲ್ಲಿ ನನ್ನಲ್ಲಿ ಒಂದು ವಿಷಯ ಸಂಗ್ರಹ, ಅವನಲ್ಲಿ ರಾಗದ ಸಂಗ್ರಹ, ಆ ಎರಡು ಕೂಡಿಕೆರಿಂದ ವಿಷಯಗಳು ಹೊರಹೊಮ್ಮುತ್ತಿತ್ತು.
ಹಾ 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 ರೀ. ಹಾ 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 ರೀ.
ಅದಕ್ಕೆ ಯಾವ ಟ್ಯೂನಿಗೆ ಯಾವ್ದು ಹೆಂಗೆ ಬರಿಬೇಕು, ಜನರಲ್ ಬರಿಬೇಕು, ಹಾಲ್ ಮತ ಬರಿಬೇಕು, ಇದಕ್ಕೆ ಇದನ್ನೇ ಮಾಡ್ಬೇಕು ಅಂತ ಹೇಳಿ ಹಿಂಗೆ ಮಾಡ್ತಿದ್ದೀವಿ ನಾವು.
ಅಂದ್ರ ಅದಕ್ಕಾಗಿ ನೀವು ಒಂದ್ ಸಾಹಿತ್ಯ ಯಾವ್ದೋ ಒಂದ್ ಬರ್ದಿದ್ರಿ, ಕಲಾ ಹುಟ್ಟಿದ ಕೇಳೋ ತಮ್ಮ ವಿಜಯಪುರ ಜಿಲ್ಲೆದಾಗ
ಪ್ರಥಮ ಹಾಡು
ಆ ಪ್ರಥಮ ಆ ಇದ್ರೊಳಗ ಇದು ಅಗಮ್ ನುಡಿ ಒಳಗ ಒಂದ್ ನುಡಿ ಹಾಕಿ ಹಾಡಿದ್ರಿ ನೋಡ್ರಿ.
ಹಾ,
ಆ ಕಲೆ ನಿಮ್ಮಲ್ಲೇನ ಉದ್ಭವ ಆಗ್ಯದಲ್ರಿ ಅಂತ ಒಂದು ಇದನ್ನ
ಅದು ಹೆಂಗ್ ಇಟ್ಕೊಂಡಿರ ವಿಚಾರ. ಆ ಪ್ರಥಮ ಡೊಳ್ಳ ಹಾಡಿ ಪ್ರಥಮ ಡೊಳ್ಳಿನ ಹಾಡ ಹುಟ್ಟಿ ವಿಜಯಪುರ ಜಿಲ್ಲೆ ಯಾಕೆ ಇದನ್ನ ಸನ್ನಿವೇಶ ಹಾಕೊಂಡಿದ್ರು ನಾವು. ಆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಶಿರಾಡೋಣ ಮಠ. ಶಿರಾಡೋಣ ಮಠದಲ್ಲಿ ಶ್ರೀ ಗುರು ಸಿದ್ಧ ಬೀರದೇವರು ಗದ್ದಿಗೆ ಮೇಲೆ ಆಸನರಾಗಿ ಕುಳಿತಿದ್ರು. ಮಾಳಿಂಗರಾಯ ಮುತ್ಯ ಬರೇ ಡೊಳ್ಳು ಬಡಿತಿದ್ದ. ಅವಾಗ ಅವ್ರು ಸಾಕಿದ ಮಗ ಆಗಿರ್ತಕ್ಕಂಥ ಬಿಜ್ಜರಿ ಬುಳ್ಳಾಡಿಸಿದ್ದ ಅದನ್ನ ಹಾಡುಗಳನ್ನ ಬರಿತಿದ್ದ.
ಬಿಜ್ಜರಿಗೆ. ಹಾ ಹಾ ರೀ.
ಹಾಡುಗಳನ್ನ ಬರ್ದಾಗ ಇದನ್ನ ಹಾಡ ಹಾಡ್ಬೇಕಂತೇಳಿ ಪ್ರಥಮ ಡೊಳ್ಳಿನ ಪದ ಹಾಡಿದ್ದೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಶಿರಾಡೋಣ ಮಠ.
ಶೇರಡವನ್.
ಶಿರಾಡೋಣ ಮಠದಾಗ ಪ್ರಥಮ ಡೊಳ್ಳಿನ ಪದ ಹುಟ್ಟಿದ್ರಿ. ಹಂಗಂತೇಳಿ ನಮ್ಮ ಡೊಳ್ಳಿನ ಪದದಲ್ಲಿ ಹಾಡು ಹಾಡೋಣ ಮಾಳಿಂಗರಾಯ ಕವಿತ್ ಕಟ್ಟ್ಯಾನ ಬೋಳ್ರಾಯ ಕವಿತ್ ಕಟ್ಟಿ ಕಳ್ಸ ಇಟ್ಟ ಹೊಳವ ಜಗ್ಗಿನಗೌಡ ಅಂತೇಳಿ ಬುಳ್ಳಾಣ ಸಿದ್ದನ ಅಂಕಿತವನ್ನ ಇಟ್ಕೊಂಡು ಮಾರ್ಗಕ್ಕೆ ಅವನ ಗುರು ನೋಡಿ ಹಾಕ್ತೀವ್ರಿ.
ಬೋಳ್ರಾಯ.
ಹಿಂಗಾಗಿ ಡೊಳ್ಳಿನ ಪದ ಹುಟ್ಟಿದ ವಿಜಯಪುರ ಜಿಲ್ಲೆ ಅಂತ ಹೇಳೋಣ. ಮಂದಿಗೆ ಏನೋದು ಮಕ್ಕಳ ಇವರೇ ವಿಜಯಪುರ ಜಿಲ್ಲಾದವ್ರು ಬಾರಿ ಅಂತೇಳಿ ಮಂದಿಗೆ ಹಿಂಗೆ ತಿಳಿದಿತ್ತು.
ಹಿಂಗ್ ತಿಳಿಸ್ತದ್ರಿ.
ಆದ್ರೆ ಹಿಂದ ವಿಷಯಗಳನ್ನ ಅಡಕಿಟ್ಟು ನಾವು ಹಾಡ್ತಿದ್ವಿ.
ಲಕ್ಕಪ್ಪನ ರೀ, ನೀವು ಹಾಡ್ಕಿ ಪ್ರಾರಂಭ ಮಾಡಿದ್ದ ಮತ್ತ್ ನೀವು ಹಾಡು ಶೈಲಿ ಅದಕ್ಕ ಅದಕ್ಕ ಬಹಳ ಡಿಫ್ರೆಂಟ್ ಅದ್ರಿ. ಬಟ್ ಈಗ ನೀವು ಹಾಡುವಂತ ಕಲೆ ಅದರ್ಲ, ಈ ಕಲೆನ ಕಲಿಬೇಕಂದ್ರನ ಒಂದು ಸುಮಾರು ವರ್ಷಗಳ ಕಾಲ ಬೇಕಾಗ್ತದ್ರಿ.
ಹೌದ್.
ಬಟ್ ಇಷ್ಟ ನೀವು ಅಡಿಕ್ಟ್ ಆಗಿ ಈ ತರ ರಾಗ ಲಯ ಸೂರ ಇದೆಲ್ಲಾ ತಗಬೇಕಂದ್ರ ನಿಮ್ಮದು ಕಾಪಿ ಮಾಡ್ಬೇಕಂತ ಎಷ್ಟೋ ಜನ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಈ ನಿಮ್ಮದ ಶೈಲಿನ ಯಾರಿಗೂ ಕೂಡ ಕಾಪಿ ಮಾಡಕ್ ಆಗಲ್ರಿ.
ಹೌದು.
ಅಂತ ಒಂದು ಶೈಲಿ ಒಳಗ ನೀವು ಹಾಡ್ಕೋತ ಬಂದಿರಿ. ಬಟ್ ನಿಮ್ಗೆ ಯಾವ ಇದ್ರದಿಂದ ಇದು, ಆ, ಹುಟ್ಟಿತ್ರಿ ಅದ್ ನಿಮ್ ಮನೋಭಾವನೆ, ನಾ ಹಾಡ್ಕಿ ಈ ರೀತಿ ಹಾಡ್ಬೇಕು ಅನ್ನುವಂಥದ್ದು?
ಡೊಳ್ಳಿನ ಪದಕ್ಕೆ ಯಾರ ಪ್ರೇರಣೆ
ಅಂದ್ರ ಪ್ರಥಮದಲ್ರಿ ನಮ್ಮ ಅಪ್ಪವ್ರು ಹಾಡ್ತಿದ್ರು.
ಹಾ ಹಾ ರೀ.
ಅಪ್ಪವ್ರು ಹಾಡ್ಕೋತ ಹಾಡ್ಕೋತ ಬಂದ್ರು ನಮ್ಮ ಅಣ್ಣವ್ರು ಹಾಡ್ತಿದ್ರು. ನಮ್ಮ ಅಣ್ಣವ್ರು ಹಾಡು ಮುಂದೆ ನಾವು ಸುಮ್ ಹಿನ್ನೆಲೆ ಹೋಗ್ತಿದ್ದೆವು. ಆವಾಗ ನಡೆದು ನಮ್ಮ ತಲೆ ತಲಾಂತರದಿಂದ ನಮ್ಮ ಮನೆಗೆ ಬತ್ರಿ ಅದು ಹಾಡ್ಕಿ.
ಹಾ ಹಾ ರೀ.
ನಮ್ಮ ಅಪ್ಪವ್ರು ಹಾಡಿದ್ರು, ನಮ್ಮ ಅಪ್ಪವ್ರ ಅಪ್ಪನೂ ಹಾಡ್ತಿದ್ದತ್ತ, ನಮ್ಮ ಅಣ್ಣವ್ರು ಹಾಡಿದ್ರು, ನಮ್ಮ ಅಣ್ಣವ್ರ ನಾ ಬಂದೆ, ನಾ ಬಂದ ಕೂಡಲೇ ನನ್ನ ಅಣ್ಣನ ಮಕ್ಳು ಬಂದ್ರು. ಹಿಂಗಾಗಿ ನಮ್ಮ ಕಲೆ ನಾವು ವಂಶ ಪರಂಪರೆ ಬಂದದ ಕಲೆ ನಮ್ಗ್ರ ಅದು.
ಹಾ ಹಾ ರೀ.
ಹ್ಮ್
ಆದ್ರ ವಂಶ ಪರಂಪರೆ ಬಂದದ ಕಲೆ ರೀ, ಪರಂಪರೆ ಬಂದದ್ರಿ, ಹಾಡ್ಕಿ ಮಾಡುವಂತ ಕಲೆ ಬಂದದ್ರಿ.
ಹ್ಮ್
ಬಟ್ ಇವತ್ತು ಕರ್ನಾಟಕ ಮಹಾರಾಷ್ಟ್ರದೊಳಗ ಹಾಲ ಮತ ಅಂದ್ರ ಅಮೋಘ ಸಿದ್ದನ ಸಂತತಿ ಆಗ್ಲಿ, ಬೀರ್ ದೇವ್ರ ಸಂತತಿ ಆಗ್ಲಿ, ಯಾವ್ದೋ ಒಂದು ಸಂತತಿ ಒಳಗ್ರಿ ದಿಮ್ ಹಿಂಗ ಬಾರ್ಸ್ಬೇಕು ಅನ್ನುವಂತ ತೋರ್ಸ್ಕೊಟ್ಟಿರ್ತಕ್ಕಂತ ತರವಿ ಲಕ್ಕಪ್ಪ ಮಾಸ್ತರ್ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗ್ ಗೊತ್ತದ್ರಿ. ಯಾಕಂದ್ರ ನಮ್ಮ ಊರೊಳಗ ನೀವು ಆ ದಿಮ್ ಕೇಳಾಕ ಎಷ್ಟೋ ಜನ ಎದ್ದು ಕುಂದಿರ್ತಿದ್ರಿ.
ಹೌದು.
ಯಾವಾಗ ಹೆಂಗ್ ಬಿಡಿಬೇಕು ಅನ್ನೋದು ತಂದವ್ರಿ ಇವ್ರಿ ಫಸ್ಟ್.
ಹಾ ರೀ. ಹ್ಮ್ ಆ ಕಲೆ ನೀವು ಎಲ್ಲಿಂದ ಕಲ್ತ್ರಿ ಏನ್?
ಏನಿಲ್ಲ ರೀ, ನಾವ್ ಯಾರ್ ನೋಡಿ ಕಲ್ತವ್ರಲ್ಲ, ಯಾರ್ ನೋಡಿ ಬಾರ್ಸ್ದವ್ರಲ್ಲ, ನಮ್ಮ ಭಾವನೆ ತಕ್ಕಂತೆ ಬಾರ್ಸಿ ಸದ್ಯ ಮೂರ್ ಮುಕ್ತ ಹಾಕಿ ಬಾರಿಸ್ತಾರ ಡೊಳ್ಳ.
ಹಾ ರೀ. ಹಾ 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 ಹಾ
ಮೂರ್ ಮುಕ್ತ ನಾವ್ ಪ್ರಥಮದಲ್ಲಿ ಹಾಕಿ ಬಾರಿಸ್ದವ್ರು ನಾವು ತೊರೆಯೋರು, ನಾ ತನ್ನಂಗಲ್ಲ.
ಹೌದ್ರಿ.
ಮತ್ತ ತೊರವಿ ಸಂಘದವ್ರು ಅದು ಆಗಲಿ ಎಡ ಬಡಿತಾರೆ, ಏರ ಏಳು ಏಳು ಅವೆಲ್ಲ ನಮ್ಮ ಕಲ್ಪನೆಯಿಂದ ಬಾರಿಸ್ದವ್ರು ನಾವು.
ಹಾ ರೀ.
ನಾವ್ ಯಾರ್ ನೋಡಿ ಕಲ್ತವ್ರಲ್ಲ, ಸ್ವತಃ ನಾವು ಕಲೆಯಿಂದ ಸ್ವತಃ ನಾವು ಮನ್ಸಿಂದಿಂದೇ ಬರ್ಸಿವ್ ಅದನ್ನ. ಆ ಟೈಪ್
ಹಾ, ನೀವು ಮನಸ್ಸಿನಿಂದ ಬಾರ್ಸಿರಿ. ಬಟ್ ಈಗ ಸದ್ಯ ಅದ ಟ್ರೆಂಡಿಂಗ್ ಅದ ರೀ ಎಲ್ಲಾ ಹಾಡ್.
ಆ ಟ್ರೈನಿಂಗ್ ಐತಿ, ಅದು ಬಾರ್ಸ್ಬೇಕತ್ತಾರ. ಕೆಲವೊಂದು ಬಾರಿಸ್ತಾರೆ, ಕೆಲವೊಂದ್ ದಿನ ಒಂದು ಗತ್ ಯಾರು ಬಾರ್ಸೋಲ್ಲಾಗ್ಯಾರ ಅದನ್ನ.
ಬಟ್ ಯಾರಿಗ್ ಬಹಳಷ್ಟು ಜನರಿಗೆ ಗೊತ್ತಿಲ್ರಿ ಇದು ತರುವಿ ಲಕ್ಕಪ್ಪ ಅವ್ರ ಮೊದಲು ಬಾರಿಸಿದ್ರ ಅನ್ನುವಂಥದ್ದು ಯಾರಿಗ್ ಗೊತ್ತಿಲ್ರಿ.
ಹ್ಞೂ.
ಅದನ್ನು ಆಯ್ತ್ರಿ. ಡೊಳ್ಳಿನ ಪದದಾಗ ರಾಗಗಳು ಮಾಡ್ತಾರೆ.
ಹಾ
ರಾಗ
ಆ ಯಾವಲ್ಲಿ ಯಾವ ರಾಗ ಮಾಡ್ಬೇಕನ್ನೋದು ಕೂನಿಲ್ಲ.
ಕೂನಿಲ್ರಿ.
ನಾವ್.
ಈ ರಾಗ ರೀ ಪ್ರಥಮದಲ್ಲಿ ಹೋಗಿ ಯಾವ ರಾಗ ಹಾಡ್ಬೇಕು, ಮ ರಾತ್ರಿ ಆ ಟೈಮ್ದಲ್ಲಿ ಆ ರಾಗ ಮಾಡ್ಬೇಕು, ಬೆಳಗ್ಗೆ ಯಾವ ರಾಗ ಮಾಡ್ಬೇಕು ಗೊತ್ತಿಲ್ಲ, ಯಾವ ರಾಗ ಯಾವ ಟೈಮ್ ಮೇಲೆ ರಾಗ ಅದಾವ ಹೆಂಗ್ ಹಾಡ್ಬೇಕು ಅನ್ನೋ ಗೊತ್ತಿಲ್ಲ, ಹೋದ್ ಕೂಡಲೇ ಹಿಂಗ ಹಾಡ್ತಾರೆ.
ಈಗ ನೀವು ನೀವೊಂದ್ ಹಾಡ್ ಹಾಡ್ತಿದ್ರಿ, ಆ ಹಾಡು ಈಗ ಸದ್ಯ ಯಾವ ಮೇಳದವ್ರಿಗೆ ಹಾಡಕ್ಕನು ಚಾನ್ಸ್ ಇಲ್ರಿ.
ಹ್ಮ್
ಆರತಿಯ ಧರಿಗಿಳದಂತೆ ಅದ ರಾಗ ಮಾಡೋದದ್ರಲ್ಲ, ಅದನ್ನ ರಾಗ ಮಾಡ್ಬೇಕಾರ ಯಾವನಿಗೂ ಕೂಡ ಈಗ ಸದ್ಯ ಯಾವ ಮ್ಯಾಲದವ್ರಿಗೂ ಆಗಲ್ರಿ ಅದು.
ಹ್ಮ್
ಅಂದ್ರ ಅಂತ ಒಂದು ಇದು ಹೊರಗಕ್ಕೆ ಹಾಡ್ತಿದ್ರಲ್ರಿ.
ರಗಡ್ ಮಂದಿ ಕೇಳ್ಯಾರಿ ಹಾಡ್ಬೇಕೈತಿ ಅಬ್ಜಬ ಪುಂಡ್ಲಿಕ್ ಅವ್ರು ಇವ್ರು ಹಾಡ ತಗೊಂಡಾರ್ರಿ.
ಹಾ ಹಾ ರೀ.
ಅದ್ ಇನ್ನ ಹಾಡಕ್ ಬರ್ತಾ ಇಲ್ಲ, ಬ- ಬರೋಲಾಗ್ಯದ್ರಿ ಅವ್ರಿಗೆ.
ಹಾ ರೀ. ಇಲ್ಲ ಇಲ್ರಿ.
ಆ ಮನ್ಸಲ್ಲಿ ಅವ್ರ ರಾಗ ತಗೊಂಡ್ ರಗಡ್ ಕೇಳಿದಾರ. ಒಂದ್ ಮಾಳಣ್ಣ ಮಾಳಣ್ಣ ಹೊಂಟಾವು ಕುರಿ ಹೊಂಟಾವು ಇವೆಲ್ಲ ರಾಗಗಳನ್ನ ಯಾರನ್ನ ಹಾಡಕ್ಕೆ ಬರೋಲಾಗ್ಯದ್ರಿ. ಆದ್ರ
ಮರಣ ಇಲ್ಲದ ಆ, ಜೀವ ನಿನ್ನದಲ್ಲೋ ಎನ್ನ ಅದು ಒಂದ್ ಅಂದ್ರೆ ಅದು ಹೆಂಗೈತ್ರಿ, ಆ ಅಂದ್ರೆ ಯಾವ್ದನು ಕಾಪಿ ಮಾಡ್ಕೊಂಡ್ ಹಾಡಿಲ್ರಿ ನೀವು ಅದನ್ನ.
ಜೀವ ನಿನ್ನದಲ್ಲೋ ಎಣ್ಣ. ಹ್ಮ್. ಇಲ್ಲ ಇಲ್ಲ.
ಸ್ವಂತ ಸಾಹಿತ್ಯ ಸ್ವಂತ ಚಾಲ ಅದರ ಅದು.
ಹ್ಮ್ ಹ್ಮ್
ಅಂದ್ರೆ ಸ್ವಂತ ಎಲ್ಲಾನು ಸಾಹಿತ್ಯನ ಸ್ವಂತ ಅದರ ಅದು.
ಹ್ಮ್.
ಯಾವ್ದಾರ ಒಂದು ಹಾಡ್ ಕದ್ದ ಇದು ಮಾಡಿಲ್ಲಲ್ರಿ.
ಇಲ್ಲ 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 ಇಲ್ಲ.
ಅದು ಯಾವ ರೀತಿ ಅದನ್ನ?
ಒಂದು ತೊರವ್ಯಾರದ ವಿಶೇಷತೆ ಏನಂತಂದ್ರ ಕಾಪಿ ಪೇಸ್ಟ ಇಲ್ಲ.
ಹಾ ರೀ. <laughs>
ಇವತ್ತು ಏನಾದ್ರೂ ಮ- ರಚನೆ ಮಾಡ್ಬೇಕು ಅನ್ನೋಂಥದ ಅವ್ರ ಸಂತ ಅವ್ರ ಕಲೆ ಅವ್ರ ಮೈಗುಣದಿಂದ ಸಂತ ಒಂದು ಬುದ್ಧಿದಿಂದೇ ಬರ್ತದ ಅದು. ಎಲ್ಲಿ ಕಾಪಿ ಮಾಡಲ್ಲ ಅವ್ರ.
ಹೌದ್. ಮತ್ತ ತೊರವೆ ಅವ್ರದಂದೆ ಒಂದ್ ಇದು ಐತ್ರಿ, ಅವ್ರ ಹಾಡುವಂತ ಹಾಡ ಜನರಿಗೆ ಕ್ಲಿಯರಿಟಿ ಕೊಡ್ತದ್ರಿ.
ಹಾ.
ಅಂದ್ರ ಆ, ಎಲ್ಲಾ ಕ್ಲಿಯರ್ ಕೇಳಿಸಿ ಬರ್ತದ್ರಿ. ಏನಂತ ಹೇಳಿ ಇದ ಇದ್ ನುಡಿ ಹಾಡ್ಯಾರ ಅನ್ನೋದ ನಮ್ಗ್ ತಲ್ಯಾಗ ಕೂತ ಬಿಡ್ತದ್ರಿ. ಕೆಲವು ಜನರು ಹೆಂಗದ್ರಿ, ಏನ್ ಹಾಡದಾರ ಅನ್ನೋದು ಗೊತ್ತಿಲ್ಲ, ಧಾಡ್ ದುಡ್ದಾರ ಅಂತ ಎಲ್ಲಾ ಮುಗಿಸ್ ಬಿಡ್ತಾರ.
ನಾವೆಲ್ಲ ಇವ್ರು ಹಾಡೋದು ಇವ್ರು ನೋ ಇವ್ರು ಇದು ಮಾಡೋದು ನೋಡಿ ಬಂದವ್ರು ನಾವು. ನಮ್ಮ ಊರಿಗೆ ಬಳ್ಳಾಪ್ಪ ಮಾಸ್ತರ ಲಕ್ಕಪ್ಪಣ್ಣ ಕಲ್ಸಾಕ್ ಬರ್ತಿದ್ರು ಮೊದಲಿಗೆ.
ಹಾ ಹಾ ಹಾ.
ಅಲ್ಲಿ ಕನ್ಮಡಿ ಬಂದಿದ್ರು ಅವ್ರು ಕಲ್ಸಾಕ್.
ಕನ್ಮಡ್ಡಿಗೆ ಹಾ ರೀ.
ನಮ್ಮ ಊರಾಗೆಲ್ಲ ಅಲ್ಲಿನೂ ಸ್ವಲ್ಪ ಎಲ್ಲಾ ಮಂದಿ ಎಲ್ಲ ಪಟ್ಟೆ ಕೆರೆಲ್ಲ ಸಂಘ ಮಾಡ್ಕೊಂಡು ಕಲ್ಸಾಕತ್ತಿದ್ರು. ನಾನು ಇವ್ರು ಎಂಥವ್ರು ಅದಾರ ನೋಡ್ಬೇಕನ್ನೋದು ನನ್ಗೆ ಹುಚ್ಚ.
<laughs>
ಅಂದ್ರೆ ಇವ್ರು ಎಂ ಬಿ ಪಾಟೀಲ್ ಅವ್ರ ಫಂಕ್ಷನ್ ಇದ್ದಾಗ ಮಾಡಿದಾಗ ಎರಡ್ ಸಾವಿರ ಮೂರು ಇವು ಆರು ಏಳರಾಗ ಅಲ್ಲಿ ಕಲ್ಸಾಕ್ ಬಂದಾಗ ಅವಾಗ ಅವ್ರೆಲ್ಲ ಸೈ ಕಲಿಸ್ತಿದ್ರು ಅಲ್ಲಿ ಊರಾಗೆಲ್ಲ ಕೊಲ್ಯಾಗೆಲ್ಲ ಕೂತು.
ಹಾ ಹಾ ಹಾ.
ನಾ ಒಟ್ಟು ಇವ್ರ ಜೊತೆ ನನಗೆ ಮಾತಾಡ್ಬೇಕಂತ ಹಂಬಲ.
ಹಂಬಲರ್ ಒಟ್.
ಹಾ, ಬಾಗಲ ಕುಂದ್ರ ತಾಲಿ ಮಾಡೋರು, ನಾ ಹೊರಗೆ ಕಟ್ಟಿ ಮ್ಯಾಗ ಕುಂದ್ರವ. ಇದು ಮುಗ್ಯಾಣ ಇವ್ರ ಜೊತೆ ಮಾತಾಡ್ಬೇಕಂತ ನಾನು. ಒಂದ್ ದಿವ್ಸ ಕರೆದ್ರ ನನಗೆಲ್ಲ ಕಪ್ಪಣ್ಣ, ಏ ಬಾತ ಮಾತ ಇಲ್ರಿ, ನಾವೆಲ್ಲ ಮಸ್ತರ್ ಹತ್ತಿದ್ದೀವಿ ಅವಾಗ, ಅಣ್ಣ ಹತ್ತಿದ್ದಿಲ್ಲ ಮಸ್ತರ.
ಹಾ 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 ರೀ.
ಮತ್ತೆ ನಮ್ಮ ಊರಾಗ ಕಲ್ಸಕ್ ಬಂದಿಪ್ಪ, ಮತ್ತೆ ನಮ್ದೆಲ್ಲ ಸಂಘದ, ಮತ್ ನನಗೂ ಒಂದಿಟ್ಟ ಆ ಒಳಗ ಕ- ಕರ್ಕೊ ನಿಮ್ ನಿಮ್ ಸಂಘದಾಗ ನಮಗೊತ್ತಂದ. ಆಯ್ತಂದ ಮುಂದೊಂದ್ ಎರಡ್ ದಿವ್ಸ ಕರ್ಕೊಂಡ ಇಂದ ಮುಂದ ಅವ್ರ ಮಸ್ತರ್ ಮುಂದೆ ಕುಂದಿರ್ತಿದ್ರ, ಅವ್ರ ಹಿಂದೆ ಡೋಲ್ ಹಿಡ್ಕೊಂಡ್ ಕುಂದ್ರವ. ಅವ್ರ ಹೆಂಗ್ ಬಾರ್ತಿದ್ರ ನಾನು ಹಂಗ ಬಾರ್ಸವ. ಮುಂದೆ ಏನಂದ್ರ ಲಕ್ಕಪ್ಪಣ್ಣ ಬಳ್ಳಪ್ಪ ಮಾಸ್ತರ್ ಅಂದ್ರ, ಇಲ್ಲ ಈ ಹುಡುಗ ಸಾಣದ, ಇದು ಹುಡುಗ ಪಾಡ್ ಬರ್ತೈತಿ, ಏ ರಾಮ ಇದು ಹುಡುಗ ಈ ಮೇಳದಾಗ ನಿಂದೆ ಹುಡುಗ ಅಂತ ತಿಳ್ಕೊಂಡ್ ಇವ್ರು ನೋಡಿ ಇವ್ರ ಪ್ರೇರಣೆಗೆ ನಾನು ಅಲ್ಲಿ ಹಾಡಕ್ ಕಲಿಬೇಕಂತ ಹೋದವಲ್ಲ.
ಹಾ ಹಾ ರೀ.
ಬಳ್ಳಪ್ಪ ಮಾಸ್ತರ್ಗ ಲಕ್ಕಪ್ಪಣ್ಣ ಅವ್ರು ದೊಡ್ಡ ಕಲಾವಿದರ, ನಮ್ಮ ಊರಿಗೆ ಬಂದಾರ, ಅವ್ರು ನೋಡ್ಬೇಕಂತ ಹಂಬಲದಿಂದ ಹೋಗಿ ಇವ್ರ ಶಿಷ್ಮಾಗ ಅದಾವ ನಾವು.
ಅದ ಮರಣ ಇಲ್ಲದ ಜೀವ ನಿನ್ನದಲ್ಲೋ ಎನ್ನ, ಆ ಒಂದ್ ನುಡಿ ಹಾಡ್ರಲ್ಲ ನೋಡೋಣ, ಒಂದ್ ಎರಡ್ ನುಡಿ ರೀ.
ನಿನ್ನದು ಮರಣ ಇಲ್ಲದ ಜೀವ ನಿನ್ನದಲ್ಲೋ ಎಣ್ಣ, ಮರಮ ತಿಳಕೊಂಡರೆ ಆಗುವಿ ಜಾಣ, ವೇದ ಪುರಾಣ ಓದಿದರೇನ ನಿನ್ನೋಳು ನೀನು ತಿಳಿಯೋ ಶರಣ, ಅರ್ಥ ಮಾಡದೆ ನಿನ್ನ ಜೀವನ, ಅರ್ಥ ಮಾಡದೆ ನಿನ್ನ ಜೀವನ, ಹುತ್ತಿನ್ಯಾಗ ಕೂತದಲ್ಲೋ ಸತ್ಯವೆಂಬು ಗುಣ ಆ ಆ ಬಿಕ್ಕಿ ಬಿಕ್ಕಿ ಅಳತದ ನೋಡಿ ಇವನ ಭಾವನಾ. ಬರತಿನಂದ್ರ ಮ್ಯಾಲ ನೀ ತಾಳತೀದಿ ಮೌನ, ಆ ಭರತಿನಂದ್ರ ಮ್ಯಾಲ ನೀ ತಾಳತೀದಿ ಮೌನ. ಅರ್ಥ ಮಾಡದೆ ನಿನ್ನ ಜೀವನ, ಆ ಅರ್ಥ ಮಾಡದೆ ಇದೇ ಜೀವನ.
ಈಗ ಮತ್ತೊಂದು ಸಾಹಿತ್ಯ ನಮಗ್ ನೆನಪಿಗೆ ಬರ್ತದ ಏನಂತಂದ್ರಿ, ಆ, ಎಷ್ಟೋ ಕಲಾವಿದರ ಆ, ಹ- ಸಾಹಿತ್ಯ ಬರ್ದಾರೆ, ಸಾಕಷ್ಟು ಜನ ಆ, ಪುರಾಣ ಪಂಡಿತರು ಹಿಡ್ಕೊಂಡ್ ಎಲ್ಲಾರು ಕೂಡ ಸಾಹಿತ್ಯ ಬರ್ದಾರೆ. ಆದ್ರೆ ನಮ್ಮ ಬೀರ್ ದೇವ್ರನ್ನ ಮತ್ತ ಮಾಳಿಂಗರಾಯನನ್ನ ಸಾಕಷ್ಟು ಜನ ಬಿಜಾಪುರ ಹಿಡ್ಕೊಂಡ್ ಈ ಕಡೆ ಸ- ಆ, ಸೀಮಿತ ಮಾಡ್ಬಿಟ್ಟಾರೆ.
ಹ್ಮ್
ಅಂದ್ರ ಬೀರ್ ದೇವ್ರ ಆ ಕಡೆ ಬಂದಾನಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ರಿ, ಆ ಆ ಕಡೆ ಏನ್ ಪವಾಡ ಮಾಡ್ಯಾನ ಅನ್ನೋದು ಕೂಡ ಗೊತ್ತಿಲ್ರಿ.
ಹಾ
ಆದ್ರ ಬಟ್ ಬಿಜಾಪುರದ ಜಿಲ್ಲಾದಾಗ ಕಲಾವಿದ್ರ ಡೊಳ್ಳಿನ ಕಲಾವಿದ್ರೊಳಗ ಯಾರಾದ್ರೂ ಮೊದಲ ಬೀರ್ ದೇವ್ರ ಮೇಲ್ನಾಡಕ್ ಹೆಂಗ್ ಹೋದ ಅನ್ನೋದು ತೋರ್ಸ್ಕೊಟ್ಟಿರೋದು ಯಾರಾದ್ರೂ ಇದ್ರ ಅದ ತೊರವಿ ಲಕ್ಕಪ್ಪನ ಬುಳಪ್ಪನ ಬುಳಪ್ಪ ಮಾಸ್ತರ್. ಅಂದ್ರ ಅಲ್ಲಿ ಆ ಸಾಹಿತ್ಯ ನಿಮಗ್ ಯಾವ ರೀತಿ ಅದನ್ನ ನೀವು ಕವರ್ ಮಾಡ್ಕೊಂಡ್ರಿ ಅಂತ್ರಿ?
ಅಂದ್ರೆ ಪುರದಲ್ಲಿ ಎಲ್ಲಾ ಕಡೆ ಅವಾಗ ಟೀಮ್ಗಳು ಇದ್ರು, ಕಲಾವಿದ್ರು ಇದ್ರು, ಇಲ್ಲ ಅನ್ನಂಗಿಲ್ಲ.
ಹಾ ಹಾ. ರೀ ಹಾ ರೀ.
ಆಗ ಇಷ್ಟ ವಾಹನಗಳೆಲ್ಲ ಇಷ್ಟು ದೂರಿನ ಕಾರ್ಯಕ್ರಮಗಳು ಬರ್ತಿದ್ದಿಲ್ಲ. ನಾವೇನೋ ಎಕ್ಸಂಬಕ್ ಬಂದಾಗ ಅದು ಎಲ್ಲಿ ನಾವು ಪ್ರಥಮ ಕೊಣ್ಣೂರು ಮಠಕ್ಕೆ ಹಾಡ್ಕಿಗೆ ಹೋಗಿದ್ವಿ.
ಹಾ ಹಾ ರೀ.
ಕೊಣ್ಣೂರಾಗ ಹಾಡ್ಲಕತ್ತಣ ಅಲ್ಲೆಲ್ಲ ಹಾಡ್ಕಿ ಕೇಳಿ ಅಲ್ಲಿ ನಂದಗಾಂವ್ ಭಕ್ತರು ಬಂದಿದ್ರು.
ಹಾ ಹಾ ಹಾ.
ಇಲ್ರಿ ಯಕ್ಸಂಬಕ್ ಒಂದ್ ಜಾತ್ರೆ ಬಾರಿ ಯಾಕ ಚಿಕ್ಕೋಡಿ ತಾಲೂಕು ಯಕ್ಸಂಬಕ್ಕ, ಅಲ್ಲಿ ಹೆಂಗ ಕರೆ ಸಿದ್ದೇಶ್ವರ ಮಠದಾಗ ಕಾರ್ಯಕ್ರಮ ಆಕೈತಿ ಅಲ್ಲಿ ಹಂಗ ಆಕಾವ, ಅಲ್ಲಿ ಹೋಗು ಬರೋ ಬಸ್ ಚಾರ್ಜ್ ಅದೆಲ್ಲ ಕೊಡ್ತಾರ ಅಂತ ಹೇಳಿದ್ರಿ. ಯಕ್ಸಂಬಾ ಅಂದ್ರೆ ಎಲ್ಲೇ ನಮಗೆ ಗುರ್ ಗುರ್ತಿಲ್ಲ.
ಫೋನ್ ಇಲ್ರಿ ಮಾದ.
ಆ ಇದು ಹೆಂಗ್ ಹೋಗೋದು ಅಂತ ಹೇಳಿ ಬಯೋಡೇಟಾ ಅವ್ರು ಕಲೆಕ್ಟ್ ಮಾಡಿದ್ವಿ. ಇಲ್ರಿ ಹಿಂಗ್ ಬರೆಯೋಕು ಹಿಂಗ್ ಬರೆಯೋಕು ಅಂತ. ನಾವು ಅಷ್ಟು ದೂರ ಅಡ್ಡಾಡದವ್ರಲ್ಲ, ನಾವು ಬಂದಿದ್ದು ನಿಮ್ಮಲ್ಲಿ ಎರಡ್ ಸಾವಿರ ಇಸ್ವಿ ಒಳಗ, ಎರಡ್ ಸಾವಿರ ಇಸ್ವಿ ಒಳಗ ಅಂತ ಬಂದಿವಿ ಅಂತ ಎಲ್ಲ ಹಾದಿ ಗೀದಿ ಎಲ್ಲ ಬರ್ಕೊಂಡ್ರು ರೂಟ್.
ಎರಡ್ ಸಾವಿರ ಇಸ್ವಿ ಒಳಗೆ. ಹಾ ಹಾ.
ಅವಾಗೇನು ಫೋನ್ ಇಲ್ಲ, ಮುಖಾಂತರ ಏನಿಲ್ಲ.
ಏನಿಲ್ರಿ.
ಬಂದಿವಿ ನಿಮ್ಮಲ್ಲಿ ಕಾರ್ಯಕ್ರಮ ಮಾಡಿದೆವು. ಕಾರ್ಯಕ್ರಮ ನಿಮ್ಮಲ್ಲಿ ಊರಾಗೆಲ್ಲ ಮೆಚ್ಚುಗೆ ಆಯ್ತು. ನಿಮ್ಮಲ್ಲಿ ಸಾಕಷ್ಟು ಮಂದಿ ನಮಗೆಲ್ಲ ಕೊರಿಯನವ್ರು ಭಾಳ ಸ್ಕೋಪ್ ಕೊಟ್ರು. ಎಲ್ಲ ವಲಸೆ ಕುರುಬರು ಏನ್ ಸಂಚಾರಿ ಕುರುಬರು ಅದಾರಲ್ಲ ಎಲ್ಲಾರು ಏನೋ ನಾವು ಮನೆ ಮಕ್ಕಳ ತರ ಆಗಿ ಹೋದಿವಿ ಅಲ್ಲಿ.
ಹಾ ರೀ. ಹಾ, ಇನ್ನೂ ಕೂಡ ನೆನಸ್ತಾರ ಆ ಕಡೆ ಕುರುಬರು, ನಮ್ಮ ಕುರಿ ಕಾಯುವಂತ ಸಂಚಾರಿ ಕುರುಬರ್ರಿ.
ಹಾ, ಹರಿಹರ, ದಾವಣಗೆರೆ, ಶಿಗ್ಗಾಂವ್ ತರ ಎಲ್ಲಿ ನಾವು ಕುರಿಯಾಗ ಸಾಕಷ್ಟು ವಸ್ತಿ ಹೋಗಿದೀವ್ರಿ ನಾವು.
ಹಾ ರೀ.
ಎಲ್ಲಿ ಗಂಗಾವತಿ ಹೋಗಿದೀವು, ಕಡೆ ಬ್ರಹ್ಮಸಾಗರ, ಚಿತ್ರದುರ್ಗ ತನಕ ಹೋಗಿದೀವಿ ಕುರಿಗಳದಾಗ. ಅಂಥವ್ರೆಲ್ಲರೂ ಕೂಡ ನಮ್ಮ ಮೇಲೆ ಅಪೇಕ್ಷೆಯನ್ನು ಇಟ್ಕೊಂಡು ಅಂತ ಮುಂದಲ್ಲಿ ಹೇಳೋಕ ಇಲ್ಲಿ ಯಕ್ಸಂಬಾ ಬೀರ್ದೇವ್ರು ಹೆಂಗ ಅಲ್ಲಿ ಅವರೆಲ್ಲ ವಿಷಯಗಳನ್ನ ಹೇಳ್ರಿ, ಹಿಂಗ ದೇವ್ರು ಬಂದ ಹೆಂಗ ಅದನ್ನ ನೋಡ್ಕೊಂಡು ಕೆರಿಂದ ಆ ವಿಷಯ ಕಲೆಕ್ಟ್ ಮಾಡ್ಕೊಂಡು ಸಾಹಿತ್ಯಗಳು ಮಾಡಿದೇವ್ರಿ ನಾವು.
ಆದ್ರ ಆ ಸಾಹಿತ್ಯದೊಳಗ ನೀವು ಕೆಲವೊಂದ್ ನುಡಿಗಳನ್ನ ಆರಿಸಿ ಬರ್ದಿದಿರಲ್ರಿ.
ಹಾ,
ಬೀರ ದೇವ್ರಿಗೆ ಶಮನ ಮೀರುಗ ಏನಾರೇ ಸ್ವಲ್ಪ ಅಡೆತಡೆ ಆಗ್ಯದ ಅಂತೇಳಿ ಯಾರಿಗ್ ಗೊತ್ತದ ಹೇಳ್ರಿ ಹಾಲ್ ಮತದೊಳಗ?
ಆ ವಿಷಯ ಅಂಕರ್ ಯಾರು ಹೊರಗೆ ಹಾಕಿದಿಲ್ರಿ.
ಯಾರಿಗ್ ಗೊತ್ತದ ರೀ? ಮುತ್ತಲ್ ಕೋಡಿ ಜಾಗದೊಳಗ್ ಹೋಗಿ ಬೀರ್ ದೇವ್ರಿಗೆ ಶಮನ ಮೀರ್ಗ ಹಿಂಗ ಮಾತಿಗೆ ಮಾತಾಗ್ಯದ, ವಾದಿಗೆ ವಾದಾಗ್ಯದ, ಯಾರಿಗೆ ಗೊತ್ತಿಲ್ರಿ ವಿಷಯ. ಬಟ್ ಅದನ್ನ ವಿಷಯ ನೀವು ಹೊರಗ್ ಹಾಕಿದ್ರಲ್ರಿ ಮತ್ತೆ ಅದ ರಿಸರ್ಚ್ ಮಾಡೇ ತಗೊಂಡ್ರೇನ್ರಿ?
ಹಾ, ಆ ರಿಸರ್ಚ್ ಅಂದ್ರೆ ಅಲ್ಲೆಲ್ಲ ನಿಮ್ಮ ಊರಿನ ಯಕ್ಸಂಬಾ ಪೂಜಾರಿಗಳು, ನಮ್ಮ ಮುತ್ತು ಪೂಜಾರಿ ಅವ್ರು ಲಿಂಗೈಕ್ಯ ಹೋದ್ರು, ಅವ್ರದ್ದು ಅಷ್ಟು ಸಹಾಯ ಸಹಕಾರ.
ಹಾ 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 ರೀ.
ಮತ್ತೆ ಅಲ್ಲಿ ನಮ್ಮ ನಡದಿ ಸಿದ್ದರಾಮ ಕಾಕ, ಮುರಾರಿ ಕಾಕನು, ಮತ್ತು ಅಕ್ಕು ಅಕ್ಕುಳ ಲಕ್ಕಪ್ಪ ಕಾಕ, ಕರಿಯಪ್ಪ ಕಾಕ, ಮತ್ತು ಸಂಕೇಶ್ವರದವರು ನಮ್ಮ ಕರಗಾರ ಕರಿಯಪ್ಪಣ್ಣ, ಶಂಕರ್ ಹೆಗಡೆ ಅವರು, ಗಣಪತಿ ಸರ್ ಹೆಗಡೆ ಅವರು, ಅವರೆಲ್ಲ ಹಿಂಗೆ ಸಹಕಾರ ಆಯ್ತ್ರಿ.
ಹಾ ರೀ. ಕರೆ ಅಪ್ಪ ರೀ
ಎಲ್ಲರಿಗೂ ಪರಿಚಯ ಆಗಿಬಿಟ್ಟಿಲ್ಲ. ನಿಮ್ಮ ನಾಡಿಂದ ಕೆಲವೊಂದು ಮಂದಿ ವಿಷಯಗಳನ್ನ ನಮಗ ಹೇಳಕತ್ತರಿ, ಹಿಂಗಾಗ್ಯದ್ರಿ ನಮ್ಮಲ್ಲಿ ಹಿಂಗ.
ಹೇಳಾಕತ್ತಿದ್ರಿ.
ಆ ಪವಾಡಗಳನ್ನ ಅವ್ರು ಹೇಳಿದ್ ನೋಡಿ ನಾವು ಅಳವಡಿಸ್ಕೊಂಡು ನಿಮ್ಮಲ್ಲಿ ಬಂದು ಸಾಹಿತ್ಯಗಳನ್ನ ಹಾಡ್ಲಕ್ ಚಾಲು ಮಾಡಿದ್ವಿ.
ಅದ ವಿಠ್ಠಲ ಬೀರ ದೇವ್ರ ಸಂಚಾರ ಮಾಡುತ್ತಾ ಹೊಂಟಾರ ಮೇಲ್ನಾಡಿಗೆ,
ಹಾ,
ಅದೊಂದು
ಅದ್ ಅದೊಂದ್ ಎರಡು ನುಡಿ ಹಾಡಲ್ಲ ನೋಡೋಣ. ಅದನ್ನ ನಮ್ ಕಡೆ ಬಹಳ ಹಾಡು ಇಷ್ಟ ಪಡ್ತಾರ ಜನ.
ವಿಠ್ಠಲ ಬೀರದೇವ್ರ ಸಂಚಾರ ಮಾಡುತ್ತ ಹೊಂಟ್ರ ಮಾಡುದಕ್ಕ ಪಾವಡನ, ಇಸ್ಲಾಮ ಧರ್ಮದ ಭಕ್ತರು ಇದ್ದಾರೆ ಮಾಸಪ್ತಿ ಶಮನ ಮೀರ ನನ್ನ. ಮಾಂಸದ ಅನ್ನ ತಂದರು ಬಾನ, ಮಾಂಸದ ಅನ್ನ ತಂದರು ಬಾನ, ಮಾಡಿ ಉಂಡರ ಹೂವ ಹಣ್ಣ. ಭವನದೊಳಗಾಯಿತು ಬೀರದೇವರ ಮುತ್ತಲ ಕೋಡಿಯ ಸ್ಥಾನ. ಭವನದೊಳಗಾಯಿತು ಬೀರದೇವರ ಮುತ್ತಲ ಕೋಡಿಯ ಸ್ಥಾನ.
ಎಲ್ಲ ಬೀರ್ದವ್ರು ಸಂಚಾರ ಮಾಡ್ತಾರ.
ಅಟ್ಟಲ್ಲ ಇಷ್ಟ್ ಇಷ್ಟೇ ನುಡಿ ಅಂದ್ರಲ್ಲ, ಇನ್ನೊಂದ್ ಪೂರ ಹಾಡ ಹಾಡ ಅಂದ್ರಿ ನಮ್ಗೆ.
ಇಲ್ಲ, ಇಷ್ಟೇ ಎರಡೇ ನೋಡಿರಿ.
ಹಾ, ಶಾರ್ಟ್ ಶಾರ್ಟ್ ಕಟ್ ಇಷ್ಟ ಹಾಡಿದೇವಲ್ರಿ.
ಹಾ ಹಾ ಹಾ.
ಹ್ಮ್
ಆ, ಈಗ ನೀವು ಸಾಹಿತ್ಯಗಳನ್ನ ಸಂಗ್ರಹ ಮಾಡ್ತೀರಲ್ರಿ, ಆ ಬರೆಯುವಂತ ಸಾಹಿತ್ಯ ರೀ.
ಹಾ ಹ್ಮ್.
ಬಟ್ ನಮ್ಮ ಅಂತವ್ರೆಲ್ಲ ಇದು ಬರಿಬೇಕಂದ್ರ ಇದು ಇನ್ನೊಂದ್ ಜಲ್ಮಾನ ಬೇಕ್ರಿ ಇದಕ್ಕ. ಬಟ್ ಇವ್ ಸಾಹಿತ್ಯಗಳ ಸಂಗ್ರಹ ಮಾಡ್ಬೇಕಾದ್ರೆ ಯಾವ ರೀತಿ ನಿಮ್ ಪ್ರಯತ್ನ ಇರ್ತದ್ರಿ ಇದಕ್ಕ? ಅಂದ್ರೆ ಇಟ್ಟು ಪ್ರಾಸಬದ್ಧವಾಗಿರಿ, ಮತ್ತ ಮುಂದಿನ ಎದುರುಗಡೆ ಮ್ಯಾಲದಾವ್ ಈ ಸಾಹಿತ್ಯಕ್ಕ ಆ, ಸ್ವಲ್ಪ ಎದುರು ಬಂದ್ರು ನಾವು ಉಳ್ಯಂಗ ಇಲ್ರಿ. ಆ ಸಿಸ್ಟಮ್ ಒಳಗ ಸಾಹಿತ್ಯನ ರೆಡಿ ಮಾಡ್ತಾರಲ್ಲ, ಇದು ಯಾವ ರೀತಿ ಪ್ರಯತ್ನ ಇರ್ತದ್ರಿ?
ಈ ಹಾಡ ಹೆಂಗ್ ಬರ್ದೇವ್ ಅಂದ್ರಿ, ನಿಮ್ಮಲ್ಲಿ ಯಕ್ಸಂಬಕ್ಕ ದೊಡ್ಡ ಜಾತ್ರೆ, ಎಲ್ಲಾ ದೊಡ್ಡ ದೊಡ್ಡ ಕಲಾವಿದರು ಬಂದಿದ್ರು.
ಹಾ ರೀ. ಹಾ ರೀ.
ಇಂಗಳೇಶ್ವರದವರು ಬಂದಿದ್ರು ಆ ಸಲ, ಆ ಈಗ ಸುನಾಳ ಗೌಡ್ರು, ಸುನಾಳ ಶಿರಾಡೋಣ ಶಾಂತ ಗೌಡ್ರು, ಎಷ್ಟ್ ಮಂದಿ ಈ ಕಡೆ ಕೆಳಗಡೆ ಕಲಾವಿದರು, ಬಳಗಾನೂರ್ ನಂದಣ್ಣ ಅವ್ರು ಬಂದಿದ್ರು, ಇವ್ರೆಲ್ಲಾರು ಬಂದಿದ್ರು, ಆ ಮಣ್ಣೂರ್ ಅವ್ರು ಬಂದಿದ್ರು, ಬೆನಕನಹಳ್ಳಿ ಅವ್ರು ಬಂದಿದ್ರು, ಹಿಂಗೆಲ್ಲಾ ದೊಡ್ಡ ದೊಡ್ಡ ಕಲಾವಿದರು ಕೂಡಿದಾಗ ಯಕ್ಸಂಬಾ ಸ್ಟೇಜಿಗೆ ಏನ್ ಮಾಡ್ರ ನಮ್ಮ ವಿಷಯ ನಮ್ಮ ಹಾಡು ಹೊರಗೆ ಬರ್ತೇಳಿ ಸಂಕಲ್ಪ ಮಾಡಿದ್ವಿ ನಾವು.
ಎಲ್ಲ ಮನೋರ್ದವ್ರು, ಮುನ್ನೂರ ರಾಯ ಬಾಬಾ.
ಹಾ ರೀ.
ಸಂಕಲ್ಪ ಮಾಡಿ ನಮಗೊಂದು ನಿಮ್ಮ ಯಕ್ಸಂಬಾ ಗ್ರಾಮದಾಗ ಪುಣ್ಯವಂತರು ಯಾರಂದ್ರ ನಿಮ್ಮ ಊರನವ್ರು ಎಲ್ಲಾರು ಪುಣ್ಯವಂತರ, ಅವ್ರ ಇವ್ರು ನಾವು ಹೆಚ್ಚ ಕಡಿಮೆ ಅನ್ನಂಗಿಲ್ಲ.
<laughs> ಇಲ್ರಿ.
ಯಾಕಂದ್ರ ಆ ಒಂದು ಕುಡಕ್ಕಲಿಗರ ಸಮಾಜದವ್ರು ಆ ಬಾಕ್ಳೆ ಮಾದೇವ ಸಾವ್ಕಾರ ಅವರು ನಾವು ಫಸ್ಟಿಗೆ ಹೋದಾಗ ನಮ್ಮನ್ನ ಕರ್ಕೊಂಡು ಹೋಗಿ ಪ್ರಸಾದ ಮಾಡಿಸಿ ಅವ್ರ ಮನ್ಯಾಗ ಊಟ ಮಾಡಿಸಿ ಅಲ್ಲಿಂದ ಎರಡ್ ಸಾವಿರ ಇಸ್ವಿ ಹಿಡ್ಕೊಂಡು ಇಲ್ಲಿ ತನನು ಆ ಪ್ರತಿಯೊಂದು ಒಂದು ವಾರಕ್ಕೊಮ್ಮೆ ಫೋನ್ ಹಚ್ತಾರ ಅವ್ರು, ಬರ್ರಿ ಬರ್ತೀರಿ ಇಲ್ಲಿ ಸರ ಏನ್ ಮಾಡ್ತೀರಿ ಅಂತೇಳಿ
ಹಾ, ಬಾಕಳೆ ಸಮಾಜ ರೀ. ಈಗ ನೀವು ಬರಂಗಿಲ್ರಿ, ನೀವ್ ಅಲ್ಲಿ ಹಾಡ್ಕಿಗ್ ಬರೋದ್ ಬಿಟ್ಟಿರಿಲ್ರಿ. ನಮಗ ಕಂಪಲ್ಸರಿ ಮರ್ದಿವ್ಸ ಹಾಡ್ಕೆ ಆದ ಮರ್ದಿವ್ಸ ಅಂದ್ರ ಹುಡ್ಕ್ಯಾಡ್ತ ಬಂದಿರ್ತಾರ ಅವ್ರ ಬೈಕ್ ತಗೊಂಡ್ರಿ.
ಒಂದ್ ಮ್ಯಾಳ ಕಳಿಸ್ತೇವೆ
ಇಲ್ಲ ಇಲ್ಲ ಇಲ್ಲ
ಇಲ್ರಿ, ನಮಗ್ ತೊರವ್ಯಾವ್ರ ಎಲ್ಲಿ ಅದಾರ ಹೇಳ್ರಿ ಅಂತಾರ. ತೊರವ್ಯಾವ್ರ ಇಲ್ಲಾಂದ್ರ ಬಾಬಾ ನಗರದವ್ರ
ಅಲ್ಲಲ್ಲ, ಅದೇ ಸರಿ ನಾ ಯೂಟ್ಯೂಬ್ ಒಂದು ವಿಷಯ ಹೇಳೋದೇನಂತಂದ್ರ, ಈ ವರ್ಷ ಯಕ್ಸಂಬಾ ಬೀರ್ ದೇವ್ರ ಜಾತ್ರೆಗೆ ನಮ್ಮ ತೊರವಿ ಮಹಾಲಕ್ಷ್ಮಿ ಗಾಯನ ಸಂಘದ ಲಕ್ಕಪ್ಪಣ್ಣ ಬುಳ್ಳಪ್ಪ ಸರ್ ಬರ್ತಾರ, ಅದ್ದೂರವಾಗಿ ಕಾರ್ಯಕ್ರಮ ಮಾಡ್ತಾರ.
ಬರೋದು.
ಬರೇ ಯೂಟ್ಯೂಬ್ದಾಗ ಹೆಂಗ್ ಸಕ್ಸಸ್ ಕಾರ್ಯಕ್ರಮ ಮಾಡ್ತೀವಿ ಅನ್ನುವಂಥದ್ದು ನಾವು ವಿಠ್ಠಲ್ ಬೀರ್ ದೇವ್ರ ಯಕ್ಸಂಬಾ ಕಾರ್ಯಕ್ರಮದಾಗ ಅದೊಂದು ವಿಜೃಂಭಣೆ ಮಾಡ್ತೀವಿ ಕಾರ್ಯಕ್ರಮ ಸರ್.
ಅದೊಂದ್ ಅಲ್ಲಿ ನಿಮ್ ಕಾರ್ಯಕ್ರಮ ಫೇಲ್ ಆಗಕ್ ಸಾಧ್ಯ ಇಲ್ಲ ರೀ. ಯಾಕಂದ್ರ ಆ ದೇವ್ರನ್ನ ಹೊಲ್ಸ್ಕೊಂಡ್ ಬಿಟ್ಟಾರ್ರಿ ಇವ್ರ ಆಲ್ರೆಡಿ ರೀ.
ಅಂತ. ಅವರು ನಮಗ ಬಾಕ್ಳೆ ಅವರು ಬಹಳ ಸಹಕಾರಿ ಜೀವಿಗಳ. ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ ನಮ್ಮ ತೊರೆ ಮಹಾಲಕ್ಷ್ಮಿ ಸಂಘದಿಂದ. ಯಾವಾಗಲೂ ಅವ್ರ ಮನೆತನಕ ದೇವ್ರ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡ್ತೇವೆ, ನಮ್ದು ಬೇಡಿಕೆ ಅದ.
ಹಾ ರೀ.
ಅಂತವ್ರು ಎಷ್ಟೋ ಸರಿ ಬಂದಿದ್ರತ್ತ ಬೀರಪ್ಪನ ಪೂಜಾರಿ ಅವ್ರು ಊಟ ಮಾಡಿಸ್ಬೇಕಂತೇಳಿ ಅವ್ರ ತೋಟಕ್ಕ ಬರೋಣ ಹಾದ್ಯಾಗ ಮಂದಿ ಹಂಗ ಒಂದ್ ದೂರ ಐತ್ರಿ, ಅವೆಲ್ಲ ನಡ್ಕೋತ ಹೋಗ್ಬೇಕು, ದೂರ ಐತೆ ಅಲ್ಲಿ ಹಾದ್ಯಾಗೆ ಹೋಗುದು ಬರುದು ಮಾಡ್ತಿದ್ ಮಂದಿ.
ಹಾ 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 ರೀ. ನಡ್ಕೋತ ಹೋಗ್.
ನಾವ್ ಬಂದ್ ವರ್ಷ ಆ ನಮಗ್ ಕರೆಯವ್ರು ಬೇಕಾಗಿದ್ರು, ಅವ್ರಿಗೆ ಬರೋವ್ರು ಬೇಕಾಗಿದ್ರು.
<laughs>
ಹಿಂಗಾಗಿ ನಮ್ಮ ಅಣ್ಣಪ್ಪಣ್ಣವ್ರು ಅಲ್ಲಿ ಮ್ಯಾಳ ಐತಿ, ಆ ಮ್ಯಾಳ ಕರ್ಕೊಂಡು ಹೋಗ್ಬಿಡ ಅಂದ್ರು. ಆಯ್ತು ಹೇಳಿ ಬರ್ರಿ, ನಮಗೂ ನಡೀತೇಳಿ ಹೋದ್ವಿ ಅವ್ರ ತೋಟಕ್ಕೆ. ಅವ್ರು ಹೋಗೋಣ ನಾವ್ ಯಾವ್ರವ್ರ ಹಿಂಗ್ ವಿಜಯಪುರ ಜಿಲ್ಲೆ ತೊರವಿ ಅವ್ರ ಅಂದ್ರೆ, ಏ ತೊರವಿ ಲಕ್ಕವ್ವ ಏರಿ, ಏ ನಮ್ಮ ಮನಿಗ್ ದೇವ್ರ ಇವತ್ತು ಬಂದ್ರ ಅಂತೇಳಿ ನಮ್ಮ ಮೇಲೆ ಅಪೇಕ್ಷೆ ಇಟ್ರು. ನಾವ್ ಬಂದ ಹಿಡ್ದೆ ನಾವ್ ಅವ್ರಿಗೆ ಆ ದೇವ್ರ ಕೊಟ್ಟಿದ್ದೆ ಗೊತ್ತ, ನಮ್ಗೆ ದೇವ್ರ ಕೊಟ್ಟಿದ್ದೆ ಗೊತ್ತ್ರಿ.
ಹಾ ರೀ.
ಆ ದೇವ್ರ ಅಂತೇಳಿ ನಮ್ಮನ್ನ ಅವ್ರು ಪೂಜೆ ಮಾಡ್ತಾರ, ಆರಾಧಿಸ್ತಾರ, ಗೌರವಿಸ್ತಾರ. ಅಷ್ಟ ಮಾನ್ಯತೆಯನ್ನ ನಮ್ಮ ಸಂಘಕ್ಕೆ ಮಾಡ್ತಾರ. ಅವ್ರ ಮನ್ಯಾಗ ಕೂತ್ ವಿಚಾರ ಮಾಡೋ.